ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Ashwaveega News. ನಾನು ಮಹೇಶ್ ದಂಡು. ಸಾಕಷ್ಟು ಟೀಕೆ, ಸಾಕಷ್ಟು ವಿಮರ್ಶೆ, ಸಾಕಷ್ಟು ವಿರೋಧಕ್ಕೆ ಕಾರಣವಾಗಿರುವಂತಹ ಜಾತಿ ದಂಗಲ್ಗೆ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಫೈನಲ್ ಟಚ್ ಸಿಗಲಿದೆ. ಇದೇ ಕ್ಷಣದ ವಿಶೇಷ ಜಾತಿ ದಂಗಲ್. ಈಗಾಗಲೇ ರಾಜ್ಯದಾದ್ಯಂತ ಜಾತಿಯ ದಂಗಲ್ ಆರಂಭವಾಗಿದೆ. ಜಾತಿಯ ಜ್ವಾಲೆ ಹೊತ್ತಿ ಉರಿತಾ ಇದೆ. ಕಾರಣ ಅಂಕಿ ಅಂಶಗಳು ಈಗಾಗಲೇ ಬಹಿರಂಗವಾಗಿರುವಂಥದ್ದು. ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಸಮೀಕ್ಷೆ ಎರಡು ಸಾವಿರದ ಇಪ್ಪತ್ತೈದರ ಡೇಟಾ ಈಗಾಗಲೇ ರಿಲೀಸ್ ಆಗಿದೆ. ಇದರಲ್ಲಿ ಒಂದಿಷ್ಟು ಅಂಕಿ ಅಂಶಗಳು ಬಹಿರಂಗವಾಗಿದೆ. ಹೀಗಾಗಿ ಜಾತಿಯ ದಂಗಲ್ ಆರಂಭವಾಗಿದೆ. ಜಾತಿ ವರದಿ ಜಾರಿಗೆ ಸಂಬಂಧಪಟ್ಟಂತೆ ಕೌಂಟ್ ಡೌನ್ ಶುರುವಾಗಿದ್ಯಾ ಅನ್ನುವ ಪ್ರಶ್ನೆ ಜೊತೆಗೆ ಈ ಬಾರಿ ವರದಿ ಜಾರಿಯಾಗುತ್ತೋ ಅಥವಾ ಈ ಕ್ಯಾಬಿನೆಟ್ನಲ್ಲಿ ಕಾಲಹರಣ ಆಗುತ್ತೋ, ಗ್ರೀನ್ ಸಿಗ್ನಲ್ ಕೊಡುತ್ತಾ ಸರ್ಕಾರ ವರದಿಗೆ ಗೊತ್ತಿಲ್ಲ. ಬಟ್ ಇವತ್ತಿನ ಮಹತ್ವದ ಸಚಿವ ಸಂಪುಟ ಸಭೆಯಲ್ಲಿ ಏನ್ ಚರ್ಚೆ ಆಗುತ್ತೆ ಅನ್ನೋದೇ ಸದ್ಯದ ಕುತೂಹಲ. ಅಶ್ವವೇಗದಲ್ಲಿ ಕ್ಯಾಬಿನೆಟ್ ಸಭೆಯ ಮೆಗಾ ಫಾಲೋ ಅಪ್ ಅನ್ನ ನೀವು ಗಮನಿಸಬಹುದು. ಜೊತೆಗೆ ಇವತ್ತಿನ ಕಂಪ್ಲೀಟ್ ಆಗಿ ಕ್ಯಾಬಿನೆಟ್ ನಲ್ಲಿ ಯಾರೆಲ್ಲ ಏನೆಲ್ಲ ಚರ್ಚೆ ನಡೆಸ್ತಾರೆ ಅನ್ನೋದ್ರ ಪಿನ್ ಟು ಪಿನ್ ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತೀವಿ. ಜಾತಿ ಗಣತಿ ಸಾಕಷ್ಟು ಚರ್ಚೆಯಲ್ಲಿರುವಂತಹ ವಿಚಾರ, ಸಾಕಷ್ಟು ವಿಮರ್ಶೆಗೆ ಒಳಗಾಗ್ತಾ ಇರುವಂತಹ ಅಂಶಗಳು, ಸಾಕಷ್ಟು ವಿರೋಧಕ್ಕೂ ಕೂಡ ಕಾರಣವಾಗ್ತಾ ಇರುವಂತಹ ವಿಚಾರ. ಇವತ್ತು ಜಾತಿ ಗಣತಿ ವರದಿಯನ್ನ ಜಾರಿ ಮಾಡಬೇಕಾ ಬೇಡವಾ ಅನ್ನೋದ್ರ ಬಗ್ಗೆ ಸಚಿವ ಸಂಪುಟ ಸಭೆ ಇದೆ. ಈ ಸಚಿವ ಸಂಪುಟ ಸಭೆಯಲ್ಲಿ ಜ್ವಾಲಾಮುಖಿ ಸ್ಫೋಟಗೊಳ್ಳುತ್ತಾ, ಜಾತಿ ಗಣತಿಯ ಜ್ವಾಲಾಮುಖಿ ಸ್ಫೋಟಗೊಳ್ಳುತ್ತಾ? ಸಿಎಂ ಸಿದ್ದರಾಮಯ್ಯ ನೇತೃತ್ವದಲ್ಲಿ ವಿಶೇಷ ಸಂಪುಟ ಸಭೆ ಇದೆ. ಈ ಸಂಪುಟ ಸಭೆಯಲ್ಲಿ ಜಾತಿ ಗಣತಿ ವರದಿ ಬಗ್ಗೆ ಚರ್ಚೆ ಆಗುತ್ತೆ. ಸಭೆ ಆರಂಭಕ್ಕೂ ಮುನ್ನ ಸಿಎಂ ಕಚೇರಿಗೆ ಸಚಿವರು ದೌಡಾಯಿಸಿದ್ರು. ಸಿಎಂ ಜೊತೆ ಚರ್ಚೆಯನ್ನು ನಡೆಸಿದ್ರು D C M D K Shivakumar, Parameshwar, Chaluvarayaswamy. C M ಕಚೇರಿಯಲ್ಲಿ ಚರ್ಚಿಸಿ ಕ್ಯಾಬಿನೆಟ್ಗೆ ತೆರಳಿದ್ದಾರೆ ಈ ಸಚಿವರು. ರಾಜ್ಯ ರಾಜಕೀಯದಲ್ಲಿ ಜಾತಿ ಗಣತಿಯ ಜ್ವಾಲೆ ಧಗಧಗಿಸ್ತಾ ಇದೆ. ವಿರೋಧ ಪಕ್ಷಗಳು ಒಂದು ಕಡೆ ಟೀಕೆ ಮಾಡ್ತಾ ಇದೆ, ಆರೋಪಗಳನ್ನ ಮಾಡ್ತಾ ಇದೆ. ಅದೇ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದಲ್ಲಿಯ ಜಾತಿಯ ಕಂಪನ ಶುರುವಾಗಿದೆ. ಕಾಂಗ್ರೆಸ್ ಪಕ್ಷದಲ್ಲೂ ಕೂಡ ಈ ಜಾತಿ ಗಣತಿಗೆ ಕಂಪನ ಶುರುವಾಗಿದೆ. ಒಂದು ಕಡೆ ಪ್ರಬಲ ಸಮುದಾಯಗಳು, ಲಿಂಗಾಯತ ಒಕ್ಕಲಿಗ ಸಮುದಾಯದ ಸಚಿವರು, ಶಾಕ ಶಾಸಕರು ಕೂಡ ಈಗಾಗಲೇ ಒಂದಿಷ್ಟು ಸಭೆಗಳನ್ನು ನಡೆಸಿದ್ದಾರೆ. ಅವರು ವಿರೋಧವನ್ನ ಮಾಡ್ತಾ ಇದ್ದಾರೆ. ಅದೇ ಸಂದರ್ಭದಲ್ಲಿ ಈ ವರದಿಯನ್ನ ಜಾರಿ ಮಾಡಬೇಕು ಅಂತ ಅಹಿಂದ ಸಮುದಾಯದ ನಾಯಕರು ಕೂಡ ಒತ್ತಾಯವನ್ನ ಮಾಡ್ತಾ ಇದ್ದಾರೆ.
ಸೊ ಈಗ ಏನು ಮಾಡ್ತಾರೆ ಸಿದ್ದರಾಮಯ್ಯನವರು? ಮತ್ತೊಂದು ಕಡೆ ಲಿಂಗಾಯತ ನಾಯಕರು ಕೂಡ ಸಭೆಯನ್ನ ಮಾಡಿದ್ದಾರೆ ಸಚಿವ ಎಂ ಬಿ ಪಾಟೀಲ್ರ ನಿವಾಸದಲ್ಲಿ. ಈಗಾಗಲೇ ಜಾತಿ ಜನಗಣತಿ ವರದಿಗೆ ಲಿಂಗಾಯತರು ಬೇಸರವನ್ನು ಹೊರಹಾಕಿದ್ದಾರೆ. ಎಂ ಬಿ ಪಾಟೀಲ್ ಅವರ ನಿವಾಸದಲ್ಲಿ ನಡೆದಂತಹ ಸಭೆಯಲ್ಲಿ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೂಡ ಭಾಗಿಯಾಗಿದ್ರು. ಸಂಪುಟ ಸಭೆಯಲ್ಲಿ ಯಾವ ರೀತಿ ಮಾತನಾಡಬೇಕು, ಏನ್ ಚರ್ಚೆ ನಡೆಸಬೇಕು, ಸಂಪುಟ ಸಭೆಗೂ ಮುನ್ನ ಸಾಕಷ್ಟು ಬೆಳವಣಿಗೆಗಳು ನಡೆದಿದೆ. ಇವತ್ತು ನೋಡಿ, ಕಳೆದ ವಾರ ಶುಕ್ರವಾರ ಕಳೆದ ಶುಕ್ರವಾರ ಕ್ಯಾಬಿನೆಟ್ನಲ್ಲಿ ಸಿದ್ದರಾಮಯ್ಯನವರು ಈ ವರದಿಯನ್ನ ಮಂಡಿಸ್ತಾರೆ. ಎಲ್ಲಾ ಸಚಿವರ ಕೈಗೂ ಕೂಡ ಒಂದಷ್ಟು ಪ್ರತಿಯನ್ನ ಕೊಡ್ತಾರೆ. ಓದ್ಕೊಂಡು ಬಂದು ಅಧ್ಯಯನ ಮಾಡಿ ಇವತ್ತಿನ ಸಚಿವ ಸಂಪುಟ ಸಭೆಯಲ್ಲಿ ಚರ್ಚಿಸಿ ಅಂತ ಹೇಳಿ. ಸೊ ಅದರಲ್ಲಿ ಈಗಾಗಲೇ ಇರುವಂತ ಆ ಅಂಕಿಅಂಶಗಳು ಏನಿದೆ ಅನ್ನೋದು ಈಗಾಗಲೇ ಬಹಿರಂಗವಾಗಿದೆ. ಆ ಅಂಕಿಅಂಶಗಳ ಪ್ರಕಾರ ಲಿಂಗಾಯತ ಸಮುದಾಯದ ಸಂಖ್ಯೆಯನ್ನ ಕಡಿಮೆ ತೋರಿಸಿದ್ದಾರೆ. ಸೊ ಇದು ಅವೈಜ್ಞಾನಿಕ ಅನ್ನೋದು ಲಿಂಗಾಯತ ಸಮುದಾಯದ ನಾಯಕರುಗಳ ಆರೋಪ, ವಾದ. ಅದೇ ರೀತಿಯ ವಾದ ಒಕ್ಕಲಿಗ ಸಮುದಾಯದ ನಾಯಕರನ್ನು ಕೂಡ ಕಾಣಿಸ್ತಾ ಇದೆ. ಸೊ ಇವತ್ತು ಬೆಳಗ್ಗೆಯಿಂದ ಏನೆಲ್ಲ ನಡೆಯಿತು ಅಂತ ಹೇಳಿದ್ರೆ, ಲಿಂಗಾಯತ ಸಮುದಾಯದ ಸಚಿವರು ಕೂಡ ಒಂದಿಷ್ಟು ಸಭೆಯನ್ನು ನಡೆಸಿದ್ರು. ವರದಿ ಅಧ್ಯಯನಕ್ಕೆ ಸಮಿತಿಯನ್ನ ರಚಿಸಿತ್ತು ವೀರಶೈವ ಮಹಾಸಭಾ. ನಿವೃತ್ತ ನ್ಯಾಯಮೂರ್ತಿಗಳ ನೇತೃತ್ವದಲ್ಲಿ ಸಮಿತಿ ಕೂಡ ರಚನೆ ಆಗಿತ್ತು. ಈಗಾಗಲೇ ವರದಿಯನ್ನ ಸಚಿವರಿಗೆ ಕೊಟ್ಟಿದ್ದಾರೆ. ಈ ಅಧ್ಯಯನ ಸಮಿತಿ ಇದಲ್ವಾ, ಈಗ ಒಂದು ವರದಿಯನ್ನ ಕೊಟ್ಟಿದೆ. ಅಧ್ಯಯನದ ಅಂಶಗಳನ್ನ ಸಂಪುಟ ಸಭೆಯಲ್ಲಿ ತಿಳಿಸುವ ಬಗ್ಗೆ ನಿರ್ಧಾರವನ್ನ ಕೈಗೊಳ್ಳಲಾಗಿದೆ ಎನ್ನಲಾಗ್ತಾ ಇರುವಂಥದ್ದು. ಸ್ಪಷ್ಟವಾಗಿ ತಿಳಿಸುವ ನಿರ್ಧಾರಕ್ಕೆ ಬಂದಿದ್ದಾರೆ ಲಿಂಗಾಯತ ಸಚಿವರು. ಸಂಪುಟ ಸಭೆಯಲ್ಲಿ ಲಿಂಗಾಯತ ಸಚಿವರಿಂದ ಸ್ಪಷ್ಟ ಅಭಿಪ್ರಾಯ ವ್ಯಕ್ತವಾಗುವ ಸಾಧ್ಯತೆ ಇದೆ. ವರದಿ ಅಧ್ಯಯನಕ್ಕೆ ಸಮಿತಿಯನ್ನ ರಚನೆ ಮಾಡಿದ್ರು. ನಿವೃತ್ತ ನ್ಯಾಯಮೂರ್ತಿಗಳ ನೇತೃತ್ವದಲ್ಲಿ ಒಂದು ಸಮಿತಿ ಕೂಡ ರಚನೆಯಾಗಿತ್ತು. ನೋಡಿ, ಈಗ ಒಂದು ಬಹಿರಂಗವಾಗಿರುವಂತ ಅಂಕಿ ಅಂಶಗಳು ಸುಳ್ಳು, ಅವೈಜ್ಞಾನಿಕ ಅನ್ನೋದು ಲಿಂಗಾಯತ ಸಮುದಾಯದ ನಾಯಕರು, ಶಾಸಕರು, ಸಚಿವರು ಮಾಡ್ತಾ ಇರುವಂತ ಆರೋಪ. ಅದೇ ಸಂದರ್ಭದಲ್ಲಿ ಈ ವರದಿಗೆ ಸಂಬಂಧಪಟ್ಟಂತೆ ಒಂದು ಅಧ್ಯಯನ ಸಮಿತಿ ಕೂಡ ರಚನೆ ಆಗಿತ್ತು. ಆ ಅಧ್ಯಯನದ ವರದಿ ಕೂಡ ಈಗ ಸಚಿವರ ಕೈಗೆ ಸೇರಿದೆ. ಈ ಅಧ್ಯಯನದ ವರದಿಯನ್ನ ಸಂಪುಟ ಸಭೆಯಲ್ಲಿ ಚರ್ಚೆ ನಡೆಸ್ತಾರಾ? ಹೀಗಾಗಿ ಲಿಂಗಾಯತ ಸಮುದಾಯದ ನಾಯಕರಿದ್ದಾರಲ್ವಾ, ಸಚಿವರಿದ್ದಾರಲ್ಲ, ಅವರ ನಡೆ ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗಿದೆ. ಇದರ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ವಿವೇಕ್. ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ವಿವೇಕ್, ಮುಖ್ಯವಾಗಿ ಸಾಕಷ್ಟು ಚರ್ಚೆಗೆ, ಸಾಕಷ್ಟು ವಿರೋಧಕ್ಕೆ ಕಾರಣವಾಗಿರುವಂತದ್ದು ಜನಗಣ ಜಾತಿ ಗಣತಿ. ಕ್ಯಾಬಿನೆಟ್ ಕೂಡ ಇನ್ನೇನು ಆರಂಭವಾಗುತ್ತೆ, ಏನ್ ನಡಿಬಹುದು ಒಂದು ಕ್ಯಾಬಿನೆಟ್ನಲ್ಲಿ? ಲಿಂಗಾಯತ ಸಮುದಾಯದ ಸಚಿವರು ಏನ್ ಹೇಳ್ಬೋದು, ಒಕ್ಕಲಿಗ ಸಮುದಾಯದವರು ಏನ್ ಮಾತನಾಡಬಹುದು, ಇದರ ಜೊತೆಗೆ ಸರ್ಕಾರದ ಮುಂದಿರುವಂತ ಆಯ್ಕೆಗಳೇನು?
ಎಸ್ ಮಹೇಶ್, ಈಗಾಗಲೇ ಜಾತಿ ಜನಗಣತಿ ವರದಿ ಏನು ಪ್ರಾರಂಭವಾಗಿತ್ತು, ಆ ಪ್ರಾರಂಭವಾಗಿದ್ದ ದಿನದಿಂದ ಕೂಡ ಎಲ್ಲೋ ಒಂದ್ ಕಡೆ ವಿರೋಧ ಕೂಡ ಕೇಳಿ ಬರ್ತಾ ಇದೆ. ಮತ್ತೆ ಈಗ ಇನ್ನು ಇನ್ನು ಕೆಲವೊಂದಿಷ್ಟು ಅಹಿಂದ ನಾಯಕರುಗಳಾಗಿರ್ಬೋದು ಮತ್ತೆ ಹಿಂದುಳಿದ ವರ್ಗದ ನಾಯಕರುಗಳಾಗಿರ್ಬೋದು, ಇವರೆಲ್ಲರೂ ಕೂಡ ಇದು ಜಾತಿ ಜನಗಣತಿ ವರದಿ ಮಂಡನೆ ಮಾಡೋದು ಸರಿ ಇದೆ, ಸೂಕ್ತವಾಗಿದೆ ಅಂತ ಎಲ್ಲ ಒಂದ್ ಕಡೆ ಡಿಫೆಂಡ್ ಮಾಡ್ಕೊಳ್ತಾ ಇದೆ. ಇನ್ನೂ ಒಂದಿಷ್ಟು ಸಾಕಷ್ಟು ಸಮುದಾಯಗಳು ನೋಡ್ತಾ ಹೋದ್ರೆ ಪ್ರಮುಖವಾಗಿ ಲಿಂಗಾಯತ ಆಗಿರ್ಬೋದು, ಒಕ್ಕಲಿಗ ಸಮುದಾಯದವರಾಗಿರ್ಬೋದು, ಇವರೆಲ್ಲರೂ ಕೂಡ ಎಲ್ಲ ನಾಯಕರು ಈಗಾಗಲೇ ಮೊನ್ನೆ ಅಷ್ಟೇ ಒಕ್ಕಲಿಗ ಸಮುದಾಯದ ನಾಯಕರು ಕೂಡ ಎಲ್ಲರೂ ಡಿ ಕೆ ಶಿವಕುಮಾರ್ ಅವರ ನಿವಾಸದಲ್ಲಿ ಕೂಡ ಸಭೆ ಸೇರಿದ್ರು. ಅಲ್ಲಿ ಸಾಕಷ್ಟು ವಿಚಾರಗಳು ಕೂಡ ಚರ್ಚೆ ಆಗಿದೆ. ಇದನ್ನ ಹೊರತುಪಡಿಸಿ ಇನ್ನು ಲಿಂಗಾಯತ ಸಮುದಾಯದ ಬಗ್ಗೆ ನೋಡ್ತಾ ಹೋದ್ರೆ ಅವರು ಕೂಡ ಅಷ್ಟೇ ಇವತ್ತು ಎಂ ಬಿ ಪಾಟೀಲ್ ಅವರಾಗಿರ್ಬೋದು, ಲಕ್ಷ್ಮೀ ಹೆಬ್ಬಾಳ್ಕರ್ ಆಗಿರ್ಬೋದು, ಇವರು ಒಂದ್ ಸಭೆ ನಡೆಸಿದ್ರು. ಮತ್ತೆ ಇಲ್ಲ ಒಂದ್ ಕಡೆ ಈಶ್ವರ್ ಖಂಡ್ರೆ ಅವರು ಕೂಡ ಈ ಹಿಂದೆ ಅಸಮಾಧಾನವನ್ನು ಹೊರ ಹಾಕಿದ್ರು. ಇಲ್ಲ ಒಂದ್ ಕಡೆ ಈ ಎರಡು ಸಮುದಾಯಗಳು ಈ ಹಿಂದೆ ಅಂದ್ರೆ ಎರಡ್ ಸಾವಿರದ ಹನ್ನೊಂದರಲ್ಲಿ ಸೆನ್ಸಸ್ ನಡೆದಂತಹ ಸಂದರ್ಭದಲ್ಲಿ ಅಂದ್ರೆ ಜಾತಿ ಜನಗಣತಿ ವರದಿ ಅಂದ್ರೆ ಏನ್ ಸಮೀಕ್ಷೆ ನಡೆದಿತ್ತು, ಆ ಸಂದರ್ಭದಲ್ಲಿ ಇದ್ದಂತ ಅಂಕಿ ಅಂಶಗಳನ್ನ ಇನ್ನೂ ಕಮ್ಮಿ ಮಾಡಲಾಗಿದೆ. ಅಂದ್ರೆ ಆರು ಕೋಟಿ ಹತ್ತು ಹತ್ತು ಲಕ್ಷಗಳ ಅಷ್ಟು ಮಾತ್ರ ಇಲ್ಲಿ ತೋರಿಸಲಾಗಿದೆ. ಈ ಎರಡ್ ಸಾವಿರದ ಹನ್ನೊಂದರಲ್ಲಿ ಆರು ಕೋಟಿ ಹನ್ನೊಂದು ಲಕ್ಷಗಳು ತೋರಿಸಲಾಗಿತ್ತು. ಮತ್ತೆ ಈ ಸಮೀಕ್ಷೆ ಅಂದ್ರೆ ಎರಡ್ ಸಾವಿರದ ಹದಿನೈದರಲ್ಲಿ ಬಂದಂತ ಸಮೀಕ್ಷೆಯಲ್ಲಿ ಐದು ಕೋಟಿ ತೊಂಬತ್ತೆಂಟು ಲಕ್ಷ ಅಂದ್ರೆ ಹನ್ನೆರಡು ಲಕ್ಷ ಅಂಕಿ ಅಂಶಗಳು ಡಿಫ್ರೆನ್ಸ್ ಇದೆ ಅಂತ ಹೇಳ್ತಕ್ಕಂಥದ್ದು. ಮತ್ತೆ ಇನ್ನೊಂದು ಕಡೆ ಎಲ್ಲ ಒಂದ್ ಕಡೆ ಈಗ ನೋಡ್ತಾ ಹೋದ್ರೆ ಎರಡ್ ಸಾವಿರದ ಹದಿನೈದು ಮತ್ತೆ ಈಗ ಎರಡ್ ಸಾವಿರದ ಇಪ್ಪತ್ತೈದು ಆಗಿರೋದ್ರಿಂದ ಒಂದು ದಶಕಗಳೇ ಕಳೆದಿದೆ ಈ ವರದಿ ಜಾರಿಯಾಗಿ ಅಂತ ಹೇಳ್ಬಿಟ್ಟು ಸಾಕಷ್ಟು ಸಮುದಾಯದ ನಾಯಕರು ಎಲ್ಲ ಒಂದ್ ಕಡೆ ವಿರೋಧ ಮಾಡ್ತಿದ್ದಾರೆ. ಮತ್ತೆ ಇನ್ನೊಂದ್ ಕಡೆ ಜಮೀರ್ ಅಹಮದ್ ಅವರು ಕೂಡ ಅಷ್ಟೇ ಮಾತನಾಡ್ತಕ್ಕಂಥ ಸಂದರ್ಭದಲ್ಲಿ ಹೇಳ್ತಕ್ಕಂಥದ್ದು ಏನಂದ್ರೆ ಎರಡ್ ಸಾವಿರದ ಹನ್ನೊಂದರ ಸೆನ್ಸಸ್ ಪ್ರಕಾರ ನೋಡ್ತಾ ಹೋದ್ರೆ ನಮ್ಮ ಸಮುದಾಯ ಎಪ್ಪತ್ತೆಂಟು ಲಕ್ಷ ಇತ್ತು ರಾಜ್ಯದಲ್ಲಿ, ಈ ಬಾರಿ ಮತ್ತೆ ಇನ್ನೂ ಕಮ್ಮಿ ಮಾಡಿದ್ದಾರೆ. ಇಲ್ಲಿ ಎಲ್ಲ ಒಂದ್ ಕಡೆ ಇದನ್ನೆಲ್ಲ ಗಮನಿಸ್ತಾ ಹೋದ್ರೆ ಅಲ್ಪಸಂಖ್ಯಾತರಾದಂತವರು ಅವರು ಕೂಡ ಎಲ್ಲ ಒಂದ್ ಕಡೆ ವಿರೋಧ ವ್ಯಕ್ತಪಡಿಸ್ತಿದ್ದಾರೆ. ಮತ್ತೆ ಲಿಂಗಾಯತ ಸಮುದಾಯ ಆಗಿರ್ಬೋದು ಮತ್ತು ಒಕ್ಕಲಿಗ ಸಮುದಾಯ ಆಗಿರ್ಬೋದು, ಈ ಇಷ್ಟು ಸಮುದಾಯಗಳು ಕೂಡ ವಿರೋಧ ವ್ಯಕ್ತಪಡಿಸ್ತಿದೆ. ಮತ್ತೆ ಕೇವಲ ಹಿಂದುಳಿದ ವರ್ಗಗಳು ಮಾತ್ರ ಇದಕ್ಕೆ ಮೀಸ ಅಂದ್ರೆ ಹಿಂದುಳಿದ ವರ್ಗಗಳು ಮಾತ್ರ ಇದಕ್ಕೆ ಗ್ರೀನ್ ಸಿಗ್ನಲ್ ಕೊಡೋದಕ್ಕೆ ರೆಡಿ ಇದ್ದಾರೆ. ಅಂದ್ರೆ ಆ ಸಚಿವರುಗಳು ಏನಿದ್ದಾರೆ ಇದಕ್ಕೆ ಯಾವುದೇ ರೀತಿಯಾದ ವಿರೋಧವನ್ನು ಕೂಡ ವ್ಯಕ್ತಪಡಿಸ್ತಿಲ್ಲ. ಅವ್ರು ಇದೆಲ್ಲವೂ ಕೂಡ ಸರಿ ಇದೆ ಅಂತ ಹೇಳ್ತಿದ್ದಾರೆ. ಮತ್ತೆ ನೀವು ಹೇಳದಂತೆ ಈಗಾಗಲೇ ಇನ್ನ ಮುಂದಿನ ನಡೆ ಯಾವ ರೀತಿಯಾಗಿರುತ್ತೆ ಅಂದ್ರೆ ಈ ವಾರ ಈ ಹಿಂದೆ ಶುಕ್ರವಾರ ಸಚಿವ ಸಂಪುಟ ಸಭೆ ನಡೆದಂತ ಸಂದರ್ಭದಲ್ಲಿ ಎಲ್ಲರಿಗೂ ಒಂದೊಂದು ಪ್ರತಿಯನ್ನ ಕೂಡ ಸಿಎಂ ಅವರು ಸಲ್ಲಿಕೆ ಮಾಡ್ತಾರೆ, ಎಲ್ಲ ಸಚಿವರಿಗೂ ಕೂಡ. ಅಂದ್ರೆ ಆ ವರದಿ ತೆಗೆದುಕೊಂಡು ಅಧ್ಯಯನ ಮಾಡಿ ಎಲ್ಲರೂ ಕೂಡ ಅದನ್ನ ಡೀಟೇಲ್ ಆಗಿ ತಿಳಿದುಕೊಂಡ್ಬಂದು ಇಂದಿನ ಸಚಿವ ಸಂಪುಟ ಸಭೆ ಏನಿದೆ ಇದರಲ್ಲಿ ಕಂಪ್ಲೀಟ್ಲಿ ಜಾತಿ ಜನಗಣತಿ ವರದಿಯ ಬಗ್ಗೆ ಸುದೀರ್ಘವಾಗಿ ಚರ್ಚೆ ನಡೆಯುವ ಸಾಧ್ಯತೆಗಳಿದೆ. ಹಾಗಾಗಿ ಎಲ್ಲರೂ ಕೂಡ ಅದನ್ನ ಅಧ್ಯಯನ ಮಾಡ್ಕೊಂಡ್ ಬನ್ನಿ ಅಂತ ಕೊಟ್ಟಿರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ಎಲ್ಲರೂ ಕೂಡ ಅದನ್ನ ಅಧ್ಯಯನ ಮಾಡಿ ಬಂದು ಅಂದ್ರೆ ತಮ್ಮ ತಮ್ಮ ಅಭಿಪ್ರಾಯಗಳನ್ನು ತಿಳಿಸುವ ಸಾಧ್ಯತೆಗಳು ಈಗಾಗಲೇ ಏನು ಈಗಾಗಲೇ ಕಾಂಗ್ರೆಸ್ ಸರ್ಕಾರ ಇದನ್ನ ಜಾರಿ ಮಾಡಿರೋದ್ರಿಂದ ಈಗಾಗಲೇ ಒಂದು ವೇಳೆ ಇದನ್ನ ವಾಪಸ್ ತೆಗೆದುಕೊಳ್ಳುವ ಆಪ್ಷನ್ ಕೂಡ ಕಾಂಗ್ರೆಸ್ ಸರ್ಕಾರದ ಬಳಿ ಇಲ್ಲ.
Okay
ಮತ್ತೆ ಈಗಾಗಲೇ ತಡವಾಗಿ ಅಂದ್ರೆ ಇವತ್ತೇ ಜಾರಿ ಮಾಡುವಂತ ಸಾಧ್ಯತೆಗಳು ಕೂಡ ಇಲ್ಲ. ಹೀಗಾಗಿ ಇನ್ನು ಮೂರು ತಿಂಗಳ ಕಾಲ ಅಂದ್ರೆ ತೊಂಬತ್ತು ದಿನಗಳ ಕಾಲ ಕಾಲಾವಕಾಶ ಕೂಡ ತೆಗೆದುಕೊಂಡು ಮತ್ತೆ ಇನ್ನೊಂದು ಸಬ್ ಕಮಿಟಿ ಕೂಡ ರಚನೆ ಮಾಡುವ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇದೆ. ಇದನ್ನ ಹೊರತುಪಡಿಸಿ ಅನ್ನು ಇನ್ನೂ ಕೂಡ ಅಧ್ಯಯನ ನಡಿಬೇಕಿದೆ, ಇನ್ನೂ ಕೂಡ ಸಂಶಯ ನಡಿಬೇಕಿದೆ ಅಂತ ಹೇಳಿದಂತೆ ಮತ್ತೆ ಈಗಾಗಲೇ ಸಾಕಷ್ಟು ಸಚಿವರು ಸಂತೋಷ್ ಲಾಡ್ ಅವರಾಗಿರ್ಬೋದು ಮತ್ತು ರಾಮಲಿಂಗಾರೆಡ್ಡಿ ಅವರಾಗಿರ್ಬೋದು, ಇವರೆಲ್ಲ ಹೇಳ್ತಕ್ಕಂಥ ಸಚಿವರು ಏನು ಹೇಳ್ತಿದ್ದಾರೆ ಅಂದ್ರೆ ಇದನ್ನೆಲ್ಲ ಪಬ್ಲಿಕ್ ಡೊಮೈನ್ಗೆ ಬಿಡಬೇಕು, ಮತ್ತೆ ಅವರ ಅಭಿಪ್ರಾಯವನ್ನು ಕೂಡ ಸಂಗ್ರಹ ಮಾಡಬೇಕು, ಮತ್ತೆ ಯಾರೆಲ್ಲ ಹೆಸರುಗಳು ತಪ್ಪೋಗಿದೆಯೋ ಅವರು ನೇರವಾಗಿ ಕೇಳಿ ಅವರ ಹೆಸರು ಹೆಸರುಗಳನ್ನು ಕೂಡ ಇದಕ್ಕೆ ಆಡ್ ಮಾಡಲಾಗುತ್ತೆ ಅಂತ ಈ ರೀತಿಯಾಗಿ ಹೇಳ್ತಿರ್ತಕ್ಕಂಥದ್ದು.
okay Okay
ಇದನ್ನೆಲ್ಲ ನೋಡ್ತಾ ಹೋದ್ರೆ ಎಲ್ಲೋ ಒಂದ್ ಕಡೆ ಇನ್ನು ಮೂರು ತಿಂಗಳ ಕಾಲ ಮುಂದೂಡುವಂತ ಸಾಧ್ಯತೆಗಳಿದೆ. ಅಂದ್ರೆ ಮೂರು ತಿಂಗಳ ಕಾಲ ಕಂಪ್ಲೀಟ್ಲಿ ಟೈಮ್ ಕೊಡುವಂತ ಸಾಧ್ಯತೆಗಳಿದೆ. ಯಾರೆಲ್ಲ ಹೆಸರುಗಳು ನಮೂದಾಗಿಲ್ಲ ಅವರು ಅವ್ರಿಗೆಲ್ಲರಿಗೂ ಕಾಲಾವಕಾಶ ಸಿಗುವಂತ ಸಾಧ್ಯತೆಗಳಿದೆ.
okay
ಇದನ್ನ ಹೊರತುಪಡಿಸಿ ಇನ್ನು ಇನ್ನೊಂದು ರೀತಿಯಾಗಿ ನೋಡ್ತಾ ಹೋದ್ರೆ ವಿಶೇಷ ಸೆಷನ್ ಕೂಡ ಕರೆದು, ಅಂದ್ರೆ ಮೂರು ದಿನಗಳ ಕಾಲ ವಿಶೇಷ ಸೆಷನ್ ಕೂಡ ನಡೆಸಿ ಅಲ್ಲಿ ಸಾಕಷ್ಟು ಚರ್ಚೆಗಳು, ಅಭಿಪ್ರಾಯಗಳು, ಭಿನ್ನಾಭಿಪ್ರಾಯಗಳು ಎಲ್ಲವನ್ನೂ ತೆಗೆದುಕೊಂಡು ಅಲ್ಲಿ ಮಂಡನೆ ಮಾಡುವ ಸಾಧ್ಯತೆಗಳು ಕೂಡ ಕಂಡು ಬರ್ತದೆ. ಮತ್ತೆ ಸಾಕಷ್ಟು ಸಚಿವರುಗಳು, ಅಂದ್ರೆ ಈಗಾಗಲೇ ಇರತಕ್ಕಂಥ ಸಚಿವ ಸಂಪುಟದಲ್ಲೇ ಇರತಕ್ಕಂಥ ಸಾಕಷ್ಟು ಸಚಿವರುಗಳು ಕೂಡ ಇದು ಅವೈಜ್ಞಾನಿಕವಾಗಿ ನಡೆದಿದೆ ಅಂತ ಕೂಡ ಎಲ್ಲ ಒಂದ್ ಕಡೆ ಹೇಳ್ತಾ ಇದ್ರೆ, ಮತ್ತೆ ಕಾಂಗ್ರೆಸ್ನ ಶಾಸಕರೇ ಕೆಲವೊಬ್ರು ಇದನ್ನ ವಿರೋಧವನ್ನು ಕೂಡ ವ್ಯಕ್ತಪಡಿಸ್ತಿದ್ದಾರೆ. ಲಿಂಗಾಯತ ಸಮುದಾಯದ ಶಾಸಕರಂತೂ ತೀವ್ರವಾಗಿ ವಿರೋಧ ವ್ಯಕ್ತಪಡಿಸ್ತಿದ್ದಾರೆ.
okay
ನಿನ್ನೆ ಅಷ್ಟೇ ಒಬ್ರು ಶಾಸಕರು ಕೂಡ ಹೇಳಿಕೆಯನ್ನ ನೀಡಿದ್ರು, ಆರು ಜನ ಲಿಂಗಾಯತ ಸಚಿವರು ಕೂಡ ಇದನ್ನ ರಾಜೀನಾಮೆ ಕೊಡಬೇಕು, ಇದನ್ನ ನಾವು ಒಪ್ಕೊಳ್ತಕ್ಕಂಥ ಸಾಧ್ಯವೇ ಇಲ್ಲ ಅಂತ ಎಲ್ಲ ಒಂದ್ ಕಡೆ ವಿರೋಧ ವ್ಯಕ್ತಪಡಿಸಿದ್ರೆ, ಒಟ್ಟಾರೆಯಾಗಿ ನೋಡ್ತಾ ಹೋದ್ರೆ ಇಂದಿನ ಸಚಿವ ಸಂಪುಟದಲ್ಲಿ ಮಹತ್ವದ ತೀರ್ಪನ್ನು ಕೂಡ ತೆಗೆದುಕೊಳ್ಳಲಿದೆ ಸಚಿವ ಸಂಪುಟ ಆಗಿರ್ಬೋದು ಮತ್ತು ಸಿಎಂ ಅವರಾಗಿರ್ಬೋದು. ಅಂದ್ರೆ ಮೂರು ದಿನಗಳ ಕಾಲ ಕಾಲಾವಕಾಶ ನೀಡೋದಾ, ಯಾವ ರೀತಿಯಾಗಿ ಮುಂದೆ ನಡಿಬೇಕು ಅನ್ನೋ ಒಂದು ನಿರ್ಧಾರ ಇವತ್ತು ಸಚಿವ ಸಂಪುಟ ಸಭೆಯಲ್ಲಿ ಆಗಲಿದೆ. ಮಹೇಶ್.
ಧನ್ಯವಾದ ವಿವೇಕ್ ತಮ್ಮೆಲ್ಲ ಮಾಹಿತಿಗಾಗಿ. ವಿರೋಧದ ಹಿನ್ನೆಲೆಯಲ್ಲಿ ಎಲ್ಲರ ಅಭಿಪ್ರಾಯವನ್ನ ಪಡೆಯಲಿದ್ದಾರೆ ಸಿಎಂ ಸಿದ್ದರಾಮಯ್ಯ. ಸಭೆಯಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಮಾತನಾಡಲು ಅವಕಾಶವನ್ನ ಕೊಡ್ತಾರೆ. ಸಮುದಾಯವಾರು ಸಚಿವರಿಂದ ಅಭಿಪ್ರಾಯ ಸಂಗ್ರಹಕ್ಕೆ ಮುಂದಾಗಿದ್ದಾರೆ ಸಿದ್ದರಾಮಯ್ಯನವರು. ಮುಂದೇನ್ ಮಾಡಬೇಕು ಅಂತ ಸಲಹೆಯನ್ನ ಕೂಡ ಪಡೆಯುತ್ತಾರೆ. ಸಭೆಯಲ್ಲಿಯೇ ಹೈಕಮಾಂಡ್ ನಿಲುವನ್ನ ತಿಳಿಸ್ತಾರೆ ಸಿದ್ದರಾಮಯ್ಯನವರು. ಮೀಟಿಂಗ್ನಲ್ಲೇ ತಮ್ಮ ನಿರ್ಧಾರವನ್ನ ಘೋಷಣೆ ಮಾಡುವ ಸಾಧ್ಯತೆಯೂ ಕೂಡ ಇದೆ. ವಿಶೇಷ ಕ್ಯಾಬಿನೆಟ್ ಇದೆ. ಈ ಕ್ಯಾಬಿನೆಟ್ನಲ್ಲಿ ಏನ್ ನಡಿಬಹುದು ಅಂತ ಹೇಳಿದ್ರೆ ಚಾನ್ಸಸ್ ಒಂದು, ಪ್ರತಿಯೊಬ್ಬರ ಅಭಿಪ್ರಾಯವನ್ನ ಸಂಗ್ರಹ ಮಾಡ್ತಾರೆ, ಅರ್ಥಾತ್ ಸಚಿವರ ಅಭಿಪ್ರಾಯವನ್ನ ಸಂಗ್ರಹಿಸ್ತಾರೆ. ಇದರ ಜೊತೆಗೆ ಹೈಕಮಾಂಡ್ನ ನಿಲುವು ಏನು ಅನ್ನೋದನ್ನ ತಿಳಿಸ್ತಾರೆ, ಜೊತೆಗೆ ತಮ್ಮ ನಿಲುವೇನು ಅನ್ನೋದನ್ನ ಕೂಡ ತಿಳಿಸುವ ಸಾಧ್ಯತೆ ಇದೆ.
ಇದೆ. ಆ ಕಮಿಷನ್ಗೆ ಈ ಜವಾಬ್ದಾರಿಯನ್ನು ಕೊಟ್ಟಿದ್ದೀವಿ. ಸೋಷಿಯಲ್ ಶೈಕ್ಷಣಿಕವಾಗಿ ಒಂದು ಸರ್ವೆ ಮಾಡೋದು. ಅದು ಹಿಂದೆ ಕುಮಾರಸ್ವಾಮಿ ಅವರ ಕಾಲದಲ್ಲೂ ಅದು ಯಾರು ರಿಜೆಕ್ಟ್ ಮಾಡಿಲ್ಲ, ಯಡಿಯೂರಪ್ಪನವರು ಏನು ರಿಜೆಕ್ಟ್ ಮಾಡಿಲ್ಲ, ಬೊಮ್ಮಾಯಿಯವರು ಇಂಟ್ರಿಮ್ ರಿಪೋರ್ಟ್ ತಗೊಂಡವರು ಯಾರು ರಿಜೆಕ್ಟ್ ಮಾಡಿಲ್ಲ. ಬಹಳ ವರ್ಷ ಆದ್ಮೇಲೆ ಒಂದು ಸರ್ಕಾರ ಒಂದು ಕಮಿಷನ್ ಮಾಡಿ ಸರ್ವೆ ಮಾಡ್ಲಿಕ್ಕೆ ಹೇಳಿದ್ರೆ ಅದು ಬಂದಿದೆ, ಮಂಡಿಸಿದ್ದಾರೆ. ಇವತ್ತು ಅದ್ರ ಚರ್ಚೆ ಕಡಿಮೆ. ಚರ್ಚೆ ತಗೊಳ್ಳೋದಕ್ಕಿಂತ ಮುಂಚಿತವಾಗಿ ಈಗ ಆಗ್ಬೋದು, ಆಗಾಗ್ಬೋದು, ಇಲ್ಲೇನೋ ಇದೆ, ಇಲ್ಲೇನೋ ಇದೆ ಅಂತ ಹೇಳಲಿಕ್ಕೆ ಸೂಕ್ತವಾಗಲ್ಲ.
ಯಾವತ್ತೇ ಆಗಲಿ ನೀವು ಹೊರಗಡೆ ಈಗ ಆತಂಕ ಇದೆ, ಪಬ್ಲಿಕ್ ನಲ್ಲಿ ಈ ತರ ಒಪಿನಿಯನ್ ಇದೆ, ಸಂಘಟನೆಯವ್ರ ಈ ತರ ಒಪಿನಿಯನ್ ಇದೆ, ಸ್ವಾಮೀಜಿಯವ್ರ ಈ ತರ ಒಪಿನಿಯನ್ ಇದೆ, ನೀವ್ ಹೇಳ್ಬೋದು. ನಾನು ಆ ತರ ಹೇಳೋದಕ್ಕೆ ನಾನು ಕ್ಯಾಬಿನೆಟ್ ಒಳಗಡೆ ನಾನು ಇರ್ತೀನಿ. ಸೊ ಅಲ್ಲಿ ಹೊರಗಡೆ ನೀವೆಲ್ಲ ಏನೇನು ಹೇಳಿರ್ತೀರಿ.
ವರದಿ ಜಾರಿ ಆಗದಿದ್ರೆ ಸರ್ಕಾರದ ಮುಂದಿನ ನಡೆಯೇನು? ಪ್ರಬಲ ಸಮುದಾಯಗಳ ವಿರೋಧದ ಹಿನ್ನೆಲೆಯಲ್ಲಿ ಎಚ್ಚರಿಕೆಯ ಹೆಜ್ಜೆಯನ್ನ ಇಡುವ ಸಾಧ್ಯತೆ ಇದೆ. ಜೊತೆಗೆ ಸಮೀಕ್ಷೆಯ ಅಧ್ಯಯನಕ್ಕಾಗಿ ಸಂಪುಟ ಉಪಸಮಿತಿಯನ್ನ ರಚನೆ ಮಾಡುವ ಸಾಧ್ಯತೆ ಇದೆ. ಇದರಿಂದ ಮೂರರಿಂದ ಆರು ತಿಂಗಳ ಕಾಲ ಉಪಸಮಿತಿ ರಚಿಸಿ ವರದಿಯನ್ನ ಪಡೆಯುವ ಅವಕಾಶ ಇದೆ. ಇದರ ಸಾಧಕ ಬಾಧಕಗಳ ಬಗ್ಗೆ ವರದಿಯನ್ನ ಪಡೆಯಬಹುದು. ಎಲ್ಲದೆ ವರದಿಯ ಅಧ್ಯಯನಕ್ಕಾಗಿ ತಜ್ಞರ ಸಮಿತಿಯನ್ನು ಕೂಡ ರಚಿಸಬಹುದು. ವರದಿಯ ಲೋಪದೋಷವನ್ನ ಗುರುತಿಸಲಿಕ್ಕೆ ತಜ್ಞರ ಸಮಿತಿಯನ್ನ ರಚನೆ ಮಾಡುವ ಅವಕಾಶವೂ ಇದೆ. ಏನ್ ಆಪ್ಷನ್ ಇದೆ ಸರ್ಕಾರದ ಮುಂದೆ ಅಂತ ಹೇಳಿದ್ರೆ ಉಪಸಮಿತಿಯನ್ನ ರಚನೆ ಮಾಡಬಹುದು. ಉಪಸಮಿತಿಯನ್ನ ರಚನೆ ಮಾಡಿ ಈ ಸಮೀಕ್ಷೆಯ ಬಗ್ಗೆ ಮತ್ತೊಂದು ವರದಿಯನ್ನ ತರಿಸಿಕೊಳ್ಳುವಂಥದ್ದು, ಸಾಧಕ ಬಾಧಕಗಳ ಬಗ್ಗೆ ತಜ್ಞರ ಸಮಿತಿಯನ್ನು ಕೂಡ ರಚನೆ ಮಾಡಬಹುದು. ಮೂರರಿಂದ ಆರು ತಿಂಗಳ ಕಾಲ ಉಪಸಮಿತಿಯನ್ನು ರಚಿಸಿ ವರದಿಯನ್ನ ತರಿಸಿಕೊಳ್ಳುವ ಅವಕಾಶಗಳು ಕೂಡ ಇದೆ. ಇದರ ಜೊತೆಗೆ ವಿಶೇಷ ಅಧಿವೇಶನವನ್ನ ಕರೆದು ಮುಕ್ತವಾಗಿ ಚರ್ಚೆಗೆ ಅವಕಾಶವನ್ನು ಕೂಡ ಕೊಡಬಹುದು. ಈ ಆಯ್ಕೆಗಳಂತೂ ರಾಜ್ಯ ಸರ್ಕಾರದ ಮುಂದಿದೆ. ಬಟ್ ಪ್ರಶ್ನೆ ಇರುವಂಥದ್ದು ಕಾಂಗ್ರೆಸ್ ಪಕ್ಷದಲ್ಲೇ ಇದಕ್ಕೆ ವಿರೋಧವಿದೆಯಲ್ವಾ, ಅದನ್ನ ಸಿದ್ದರಾಮಯ್ಯನವರು ಜೊತೆಗೆ ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ಹೇಗ್ ನಿಭಾಯಿಸುತ್ತೆ ಅನ್ನೋದು ಪ್ರಶ್ನೆ. ಜಾರಿ ಮಾಡಬೇಕು ಅಂತ ಹೇಳಿದ್ರೆ ಮೊದಲು ತನ್ನ ಮನೆಯಲ್ಲಿ ಅಂದ್ರೆ ಕಾಂಗ್ರೆಸ್ ಪಕ್ಷದಲ್ಲಿ ಒಮ್ಮತ ನಿರ್ಧಾರ ಮೂಡಬೇಕಾಗುತ್ತೆ. ಎಲ್ಲರೂ ಕೂಡ ಗಟ್ಟಿ ಧ್ವನಿಯಲ್ಲಿ ಜಾತಿ ಗಣತಿ ಪರವಾಗಿ ನಿಲ್ಬೇಕಾಗುತ್ತೆ. ಬಟ್ ಪರಿಸ್ಥಿತಿ ಆಗಿದ್ಯಾ? ಇಲ್ಲ. ಕಾಂಗ್ರೆಸ್ ಪಕ್ಷದಲ್ಲೇ ದೊಡ್ಡ ಧ್ವನಿಯಲ್ಲಿ ಈಗಿನ ಜಾತಿ ಗಣತಿ ವರದಿಗೆ ವಿರೋಧ ಇದೆ. ಮತ್ತೊಂದು ಕಡೆ ಸಂಪುಟ ಸಭೆಗೂ ಮುನ್ನ ಸಿಎಂ ಡಿಸಿಎಂ ಮಾತುಕತೆಯನ್ನು ನಡೆಸಿದ್ದಾರೆ. ಸಿದ್ದರಾಮಯ್ಯ ಅವರ ಕಚೇರಿಯಲ್ಲಿ ಈ ಚರ್ಚೆ ನಡೆದಿದೆ. ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗಿದೆ. ಪ್ರತ್ಯೇಕ ಸಭೆ ನೋಡಿ, ಗಮನಿಸಿ, ಇದು ಪ್ರತ್ಯೇಕವಾಗಿರುವಂತಹ ಸಭೆ. ವಿಶೇಷ ಸಚಿವ ಸಂಪುಟ ಸಭೆಗೆ ಇಬ್ಬರು ಸಚಿವರು ಗೈರಾಗಿದ್ದಾರಂತೆ. ದಿನೇಶ್ ಗುಂಡೂರಾವ್, ಕೆ ವೆಂಕಟೇಶ್, ಬ್ರಾಹ್ಮಣ ಸಮುದಾಯದ ದಿನೇಶ್ ಗುಂಡೂರಾವ್, ಕೆ ವೆಂಕಟೇಶ್ ದಲಿತರು. ಸೊ ಇವರಿಬ್ಬರು ಗೈರಾಗಿದ್ದಾರೆ, ಇದು ಬೇರೆ ಪ್ರಶ್ನೆ. ಬಟ್ ಇಲ್ಲಿ ಕುತೂಹಲಕ್ಕೆ ಕಾರಣವಾಗಿರುವಂತದ್ದು ಇಂಟ್ರೆಸ್ಟಿಂಗ್ ಅನಿಸ್ತಾ ಇದೆ. ಡಿಸಿಎಂ ಸಿಎಂ ಪ್ರತ್ಯೇಕ ಅಂದ್ರೆ ಸಪರೇಟ್ ಆಗಿ ಒಂದು ಸಭೆಯನ್ನು ನಡೆಸಿದ್ದಾರೆ ಅಂತ. ಅಂದ್ರೆ ಒಂದು ಕಡೆ ಸಿದ್ದರಾಮಯ್ಯನವರು ಜಾತಿ ಗಣತಿಯ ಪರವಾಗಿದ್ದಾರೆ, ಸ್ಪಷ್ಟವಾಗಿದೆ. ರಾಹುಲ್ ಗಾಂಧಿ ಅವರ ಬೆಂಬಲವಿದೆ, ಇದು ಕೂಡ ಗೊತ್ತಾಗಿದೆ. ಅಹಿಂದ ಸಮುದಾಯದ ದೊಡ್ಡ ಬಲ ಕೂಡ ಸಿದ್ದರಾಮಯ್ಯನವ್ರಿಗಿದೆ. ಹೀಗಾಗಿ ಸಿದ್ದರಾಮಯ್ಯನವರು ಓಪನ್ ಆಗಿ ಇದನ್ನ ಜಾರಿ ಮಾಡಲಿಕ್ಕೆ ಮುಂದಾಗಬಹುದು.
ಆದ್ರೆ ಸಮಸ್ಯೆ ಎಲ್ಲಿ ಬರುತ್ತೆ ಅಂದ್ರೆ D C M D K Shivakumar ಅವರು ಕೂಡ ಆಟದಲ್ಲಿದ್ದಾರೆ. ಕಾರಣ, ಕಳೆದ ಅಸೆಂಬ್ಲಿ ಚುನಾವಣೆಯಲ್ಲಿ ಪೆನ್ನು ಪೇಪರ್ ಅನ್ನ ಕೇಳಿದ್ರು ಮೈಸೂರು ಭಾಗದಲ್ಲಿ, ಹಳೆ ಮೈಸೂರು ಭಾಗದಲ್ಲಿ ಒಕ್ಕಲಿಗ ಸಮುದಾಯ ತನ್ನದೇ ಆದಂತಹ ಪ್ರಾಬಲ್ಯವನ್ನ ಹೊಂದಿದೆ. ಹೀಗಾಗಿ ಅದೇ ಸಮುದಾಯಕ್ಕೆ ಸೇರಿದಂತಹ D C M D K Shivakumar ಅವರು ಪೆನ್ನು ಪೇಪರ್ ಕೇಳಿದ್ರು. ಸೊ ಈಗ ವರದಿಯನ್ನ ವಿರೋಧ ಮಾಡ್ತಾ ಇದ್ದಾರೆ, ಏನ್ ಮಾಡ್ತಾರೆ? ಎಸ್, ಈಗ ಕ್ಯಾಬಿನೆಟ್ ಆರಂಭವಾಗಿದೆ, ಕ್ಯಾಬಿನೆಟ್ ಸಭೆ ಆರಂಭವಾಗಿದೆ ಸಿದ್ದರಾಮಯ್ಯ ನೇತೃತ್ವದಲ್ಲಿ. ಜಾತಿ ಗಣತಿ ವರದಿ ಜಾರಿಯಾಗುತ್ತಾ ಅಥವಾ ಚರ್ಚೆ ಮಾಡಿ ಸುಮ್ಮನೆ ಆಗ್ತಾರಾ? ಗ್ರೀನ್ ಸಿಗ್ನಲ್ ಕೊಡುತ್ತಾ ಗ್ಯಾರಂಟಿ ಸರ್ಕಾರ ಈ ವರದಿಗೆ ಜಾರಿ ಮಾಡಲಿಕ್ಕೆ? ಏನ್ ಚರ್ಚೆ ನಡಿಬಹುದು? ಮಹತ್ವದ ಸಂಪುಟ ಸಭೆಯಲ್ಲಿ ಏನ್ ಚರ್ಚೆ ನಡಿಬಹುದು? ಸಾಕಷ್ಟು ಕುತೂಹಲ ಇದೆ. ಕೇವಲ ಕರ್ನಾಟಕ ಮಾತ್ರ ಅಲ್ಲ, ಇಡೀ ದೇಶ ಇವತ್ತಿನ ಕ್ಯಾಬಿನೆಟ್, ಸಿದ್ದರಾಮಯ್ಯ ನೇತೃತ್ವದಲ್ಲಿ ನಡೆಯುವಂತ ಇವತ್ತಿನ ಕ್ಯಾಬಿನೆಟ್ ಬಗ್ಗೆ ಯೋಚನೆ ಮಾಡ್ತಾ ಇರುತ್ತೆ. ಜಾತಿ ಗಣತಿ ಅನ್ನೋದು ಕಾಂಗ್ರೆಸ್ಗೆ ರಾಷ್ಟ್ರದಾದ್ಯಂತ ಒಂದು ಅಸ್ತ್ರವಾಗಿದೆ. ರಾಹುಲ್ ಗಾಂಧಿಯವರು ಜಾತಿ ಗಣತಿ ವರದಿಯನ್ನ ಪ್ರಸ್ತಾಪ ಮಾಡ್ತಾ ಇರ್ತಾರೆ, ಜಾತಿ ಗಣತಿ ನಡೀಬೇಕು ಅಂತ ಒತ್ತಾಯನ್ನ ಮಾಡ್ತಾ ಇರ್ತಾರೆ. ಇಂತಹ ಸಂದರ್ಭದಲ್ಲಿ ಕರ್ನಾಟಕದಲ್ಲಿ ಅದು ಕೂಡ G S T amount, G S T ಪಾಲಿನಲ್ಲಿ ಅತಿ ಹೆಚ್ಚು, ಜಿ ಡಿ ಪಿಗೆ ಅತಿ ಹೆಚ್ಚು ಕಾಂಟ್ರಿಬ್ಯೂಟ್ ಮಾಡುವಂತ ರಾಜ್ಯ, ರಾಷ್ಟ್ರ ರಾಜಕಾರಣದಲ್ಲಿ ತನ್ನದೇ ಆದಂತಹ ಪ್ರಾಬಲ್ಯ ಹೊಂದಿರುವಂತಹ ರಾಜ್ಯ ಕರ್ನಾಟಕದಲ್ಲಿ ಜಾತಿ ಗಣತಿ ಏನಾಗುತ್ತೆ? ಎಸ್, ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಪಡೆಯೋಣ. ನಮ್ಮ ಪ್ರತಿನಿಧಿ ವಿವೇಕ್ ಮತ್ತೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ವಿವೇಕ್, ನಾವೀಗಾಗಲೇ ಮಾತನಾಡ್ತಾ ಇದ್ವಿ ಜಾತಿ ಗಣತಿ ವರದಿ ಜಾರಿ ಆಗುತ್ತಾ ಇಲ್ವಾ ಅಂತ ಹೇಳಿ. ಬಟ್ ಈಗ ಪ್ರಾಬ್ಲಮ್ ಇರುವಂತದ್ದು ಕಾಂಗ್ರೆಸ್ ಪಕ್ಷದಲ್ಲೇ ಒಂದು ಪ್ರಾಬ್ಲಮ್ ಇದೆಯಲ್ವಾ, D C M D K Shivakumar ಅವರು ಏನ್ ಮಾಡ್ತಾರೆ ಅಂತ ಹೇಳಿ. ಸೊ ಈಗ ಕಾಂಗ್ರೆಸ್ ಪಕ್ಷದಲ್ಲೇ D C M D K Shivakumar ಅವರು, ಶಾಮನೂರು ಶಿವಶಂಕರಪ್ಪ ಅವರು ವಿರೋಧ ಇದೆ. ಇಂತಹ ಸಂದರ್ಭದಲ್ಲಿ ಸಿದ್ದರಾಮಯ್ಯ ಅವರ ಮುಂದೆ ಇರುವಂತಹ ಆಯ್ಕೆಗಳೇನು ಮತ್ತೆ ಕಾಂಗ್ರೆಸ್ ಹೈಕಮಾಂಡ್ ಯಾವ ರೀತಿ ನೋಡ್ತಾ ಇದೆ ಇದನ್ನ ಅಂತ?
ಎಸ್ ಮಹೇಶ್, ಮೊದಲನೇದಾಗಿ ಕಾಂಗ್ರೆಸ್ನಲ್ಲಿ ಇಲ್ಲಿವರೆಗೂ ಕೂಡ ನಡೀತಕ್ಕಂಥ ಜಟಾಪಟಿಗೆನ ಗಮನಿಸ್ತಾ ಹೋದ್ರೆ ಕೆಪಿಸಿಸಿ ಅಧ್ಯಕ್ಷ ಪಟ್ಟ ಆಗಿರ್ಬೋದು, ಮತ್ತೆ ಸಿಎಂ ಸ್ಥಾನ ಬದಲಾವಣೆ ಆಗಿರ್ಬೋದು, ಮತ್ತು ಕ್ಯಾಬಿನೆಟ್ ವಿಸ್ತೀರ್ಣ ಆಗಿರ್ಬೋದು, ಮತ್ತೆ ಸಚಿವ ಸಂಪುಟ ಬದಲಾವಣೆ ಆಗಿರ್ಬೋದು, ಈ ರೀತಿಯಾದ ಮಾತುಕತೆಗಳು ಸಾಕಷ್ಟು ದಿನಗಳಿಂದ ಕಂಟಿನ್ಯೂಸ್ಲಿ ನಡೀತಾನೆ ಬರ್ತಿತ್ತು. ಇದರ ಮಧ್ಯೆ ಜಾತಿ ಜನಗಣತಿ ವರದಿ ಮಂಡನೆಗೆ ಬಂದಿರತಕ್ಕಂಥದ್ದು ಎಲ್ಲ ಒಂದ್ ಕಡೆ ಎಲ್ಲಾ ವಿಚಾರಗಳನ್ನ ಸೈಡ್ಗೆ ತಳ್ಳಿ ಹಾಕಿದೆ ಅಂತಾನೆ ಹೇಳ್ಬೋದು. ಪ್ರಮುಖವಾಗಿ ಇದರಲ್ಲಿ ಗಮನಿಸ್ತಾ ಹೋದ್ರೆ ಜಾತಿ ಜನಗಣತಿ ವರದಿ ನೇರವಾಗಿ ಇದು ಹೈಕಮಾಂಡ್ ನಿಂದ ಬಂದಂತ ಸೂಚನೆ ಅಂತಾನೆ ಸಾಕಷ್ಟು ಸಚಿವರುಗಳು ಕೂಡ ಬಹಿರಂಗವಾಗಿ ಹೇಳ್ತಿದ್ದಾರೆ. ಎಲ್ಲ ಒಂದ್ ಕಡೆ ಇದು ರಾಹುಲ್ ಗಾಂಧಿ ಅವರು ನಿಂತು ಸ್ವತಃ ಜಾತಿ ಜನಗಣತಿ ವರದಿ ಜಾರಿ ಆಗ್ಲಿ ಅಂದ್ಬಿಟ್ಟು ಸ್ವತಃ ರಾಹುಲ್ ಗಾಂಧಿ ಅವರೇ ಬೆನ್ನಿಂದೆ, ಸಿದ್ದರಾಮಯ್ಯ ಅವರ ಬೆನ್ನಿಂದೆ ನಿಂತು ಇದನ್ನ ಮಂಡಿಸ್ ಮಂಡನೆ ಮಾಡೋದಕ್ಕೆ ಮುಂದಾಗಿದ್ದಾರೆ ಅನ್ನೋ ಒಂದು ಅಂಶಗಳು ಕೂಡ ಕೇಳಿ ಬರ್ತಾ ಇದೆ. ಇದನ್ನ ಹೊರತುಪಡಿಸಿ ಈಗಾಗಲೇ ನೋಡ್ತಾ ಹೋದ್ರೆ D C M D K Shivakumar ಅವರು ಆಗಿರ್ಬೋದು, ಅವರು ಕೂಡ ಕೆಪಿಸಿಸಿ ಅಧ್ಯಕ್ಷರಾಗಿ ಅಂದ್ರೆ ಈಗಾಗಲೇ ರಾಜ್ಯ ಸರ್ಕಾರದಲ್ಲೂ ಕೂಡ ಅವರು ಡಿ ಸಿ ಎಂ ಆಗಿದ್ದು ಯಾವುದೇ ರೀತಿಯಾಗಿ ಇದನ್ನ ವಿರೋಧ ವ್ಯಕ್ತಪಡಿಸೋದಕ್ಕೆ ಅಂದ್ರೆ ಬಹಿರಂಗವಾಗಿ ವಿರೋಧ ವ್ಯಕ್ತಪಡಿಸೋದಕ್ಕೆ ಸಾಧ್ಯವಿಲ್ಲ. ಹಾಗಾಗಿ ಹಿಂದಿನಿಂದ ಅಂದ್ರೆ ನೇರವಾಗಿ ವಿರೋಧ ವ್ಯಕ್ತಪಡಿಸೋದಕ್ಕಾಗಲ್ಲ. ಅಂದ್ರೆ ಅವರ ಸಮುದಾಯದ ನಾಯಕರುಗಳು ಯಾರಿದ್ದಾರೆ, ಈಗಾಗಲೇ ಇಪ್ಪತ್ಮೂರು ಶಾಸಕರಾಗಿರ್ಬೋದು, ಸಚಿವರುಗಳಾಗಿರ್ಬೋದು, ಇವರೆಲ್ಲ ಕೂಡ ಏನು ಈಗಾಗಲೇ ಸರ್ಕಾರದಲ್ಲಿ ಭಾಗಿಯಾಗಿದ್ದಾರೆ, ಅವರನ್ನೆಲ್ಲ ಸೇರಿಸ್ಕೊಂಡು ಒಂದು ಸಭೆ ಕೂಡ ಮೊನ್ನೆ ಅಷ್ಟೇ ಡಿ ಕೆ ಶಿವಕುಮಾರ್ ಅವರು ಕೂಡ ಮಾಡ್ತಾರೆ. ಆ ಸಭೆಯಲ್ಲಿ ಸಾಕಷ್ಟು ವಿಚಾರಗಳು ಕೂಡ ಚರ್ಚೆ ಆಗುತ್ತೆ. ಅಂದ್ರೆ ಈಗಾಗಲೇ ಸಮುದಾಯಕ್ಕೆ ಯಾವ ರೀತಿಯಾಗಿ ಹಿನ್ನಡೆ ಆಗಿದೆ, ನಾವು ಯಾವ ರೀತಿಯಾಗಿ ಮಾತನಾಡಬೇಕು ಅಂದ್ರೆ ಹಿಂದೆ ಹಿಂದೆ ಇಂದು ನಡೀತಕ್ಕಂಥ ಸಚಿವ ಸಂಪುಟ ಸಭೆಯಲ್ಲಿ ಯಾವ ರೀತಿ ಯಾವೆಲ್ಲ ಅಂಶಗಳನ್ನ ನಾವು ಮುಂದೆ ತರಬೇಕು, ಸಿಎಂ ಜೊತೆ ಚರ್ಚೆ ಮಾಡಬೇಕು ಯಾವ ರೀತಿಯಾಗಿ ಅಂತ ಹೇಳ್ಬಿಟ್ಟು ಅಲ್ಲೂ ಕೂಡ ಒಂದು ಸಾಕಷ್ಟು ಡಿಸಿಷನ್ ಅನ್ನು ಕೂಡ ಅಲ್ಲಿ ಪಡೆದುಕೊಂಡಿರ್ತಾರೆ. ಆ ನಿಟ್ಟಿನಂತೆ ಇವತ್ತು ಸಿಎಂ ನ ಬಳಿ ಕೂಡ ಅಷ್ಟೇ, ಅಂದ್ರೆ ಒಕ್ಕಲಿಗ ಸಮುದಾಯಕ್ಕೆ ಯಾವ ರೀತಿಯಾಗಿ ಹಿನ್ನಡೆ ಆಗಿದೆ ಅಂದ್ರೆ ಇದರಲ್ಲಿ ಆಗಿರ್ತಕ್ಕಂಥದ್ದು ವಿಶೇಷಗಳು ಏನು ಅಂದ್ರೆ ಈಗಾಗಲೇ ಒಕ್ಕಲಿಗ ಆಗಿರ್ಬೋದು, ಮತ್ತೆ ಲಿಂಗಾಯತ ಆಗಿರ್ಬೋದು, ಮತ್ತು ಉಪ ಪಂಗಡಗಳು ಏನಿದೆ ಇದನ್ನೆಲ್ಲ ಪ್ರತ್ಯೇಕವಾಗಿ ಮಾಡಿ ಹಾಕಿರೋದು ಈ ಜಾತಿ ಜನಗಣತಿ ವರದಿಯಲ್ಲಿ ಎಲ್ಲೋ ಒಂದ್ ಕಡೆ ಒಕ್ಕಲಿಗ ಸಮುದಾಯ ಆಗಿರ್ಬೋದು, ಲಿಂಗಾಯತ ಸಮುದಾಯ, ಇವರೆಲ್ಲರೂ ಕೂಡ ತೀವ್ರವಾಗಿ ವಿರೋಧ ವ್ಯಕ್ತಪಡಿಸ್ತಿದ್ದಾರೆ. ಹಾಗಾಗಿ ಆ ವರದಿಯನ್ನ ಇಟ್ಕೊಂಡು ಈಗಾಗಲೇ ಮತ್ತೆ ಮುಂದಿನ ದಿನಗಳಲ್ಲಿ ಯಾವ ರೀತಿಯಾಗಿ ನಾವು ಸರಿಪಡ್ತಕ್ಕಂಥ ಕೆಲಸ ಮಾಡಬೇಕು ಅಂತ ಹೇಳ್ಬಿಟ್ಟು ಇವತ್ತು ಸಿಎಂ ಅವರು ಸ್ವತಃ ಚರ್ಚೆ ಮಾಡಲಿದ್ದಾರೆ. ಮತ್ತೆ ಶಾಮನೂರ್ ಶಿವಶಂಕರಪ್ಪ ಅವರು ಅವರು ಕೂಡ ಅಷ್ಟೇ ಈ ವರದಿಯನ್ನ ಸಾಕಷ್ಟು ವಿರೋಧನ ವ್ಯಕ್ತಪಡಿಸಿದ್ರು. ಲಿಂಗಾಯತ ಸಮುದಾಯನ ತಳ್ಳಿ ಹಾಕುವಂತ ಕೆಲಸ ಆಗಿದೆ ಅಂತ ಎಲ್ಲ ಒಂದ್ ಕಡೆ ಆರೋಪ ಮಾಡ್ತಿದ್ರೆ, ಮತ್ತೆ ಈ ವಿಚಾರಗಳು ಎಲ್ಲವೂ ಸಹ ವಿರೋಧ ಪಕ್ಷಗಳಿಗೆ ದೊಡ್ಡ ಮಟ್ಟದಲ್ಲೇ ಅಸ್ತ್ರ ಆಗಿತ್ತು. ನೋಡ್ತಾ ಹೋದ್ರೆ ಎಚ್ ಡಿ ಕುಮಾರಸ್ವಾಮಿ ಅವರು ಕೂಡ ಅಷ್ಟೇ, ಅವರು ಕೂಡ ಹೇಳಿಕೆಯನ್ನ ಕೊಟ್ಟಿದ್ರು, ಒಕ್ಕಲಿಗ ಸಮುದಾಯವನ್ನ ತುಳಿತಕ್ಕಂಥ ಕೆಲಸ ಮಾಡ್ತಿದ್ದಾರೆ, ಇದ್ರ ವಿರುದ್ಧ ನಾವು ಹೋರಾಟ ಮಾಡ್ತೀವಿ ಅಂತ ಕುಮಾರಸ್ವಾಮಿ ಅವರು ಒಂದ್ ಕಡೆ ಹೇಳಿಕೆಯನ್ನ ನೀಡಿದ್ರೆ, ಮತ್ತೆ ಇನ್ನೊಂದ್ ಕಡೆ ಬಿಜೆಪಿ ಅವರು ಕೂಡ ಅಷ್ಟೇ ಇದನ್ನ ಸಾಕಷ್ಟು ವಿರೋಧ ವ್ಯಕ್ತಪಡಿಸಿದ್ರು. ಈ ಜಾತಿ ಜನಗಣತಿ ವರದಿ ಯಾವುದೇ ರೀತಿಯಾಗಿ ಸರಿ ನಡೆದಿಲ್ಲ ಅನ್ಬಿಟ್ಟು ಎಲ್ಲ ಒಂದ್ ಕಡೆ ಇದನ್ನೆಲ್ಲ ಗಮನಿಸ್ತಾ ಹೋದ್ರೆ ಎರಡ್ ಸಾವಿರದ ಹನ್ನೊಂದಲ್ಲಿ ಇರ್ತಕ್ಕಂಥ ವರದಿ ಆಗಿರ್ಬೋದು, ಮತ್ತೆ ಈಗ ಎರಡ್ ಸಾವಿರದ ಹದಿನೈದರಲ್ಲಿ ಏನ್ ಕಾಂತರಾಜು ಅವರು ವರದಿ ನೀಡಿದ್ರು, ಮತ್ತೆ ಜಯಪ್ರಕಾಶ್ ಹೆಗ್ಡೆ ಅವರು ಈಗ ಮಂಡನೆಯನ್ನ ಮಾಡಿದ್ರು. ಈ ಎಲ್ಲಾ ವಿಚಾರಗಳು ಗಮನಿಸ್ತಾ ಹೋದ್ರೆ ಎಲ್ಲ ಒಂದ್ ಕಡೆ ಸರಿ ಇಲ್ಲ ಅನ್ನೋ ಒಂದು ಅಂಶಗಳೇ ಸಾಕಷ್ಟು ಕೇಳಿ ಬರ್ತಾ ಇತ್ತು. ಮತ್ತು ವೈಜ್ಞಾನಿಕವಾಗಿ ಈ ವರದಿಯನ್ನ ಸಲ್ಲಿಕೆ ಮಾಡಲಾಗಿಲ್ಲ, ಅವೈಜ್ಞಾನಿಕವಾಗಿ ನಡೆದಿದೆ ಅನ್ಬಿಟ್ಟು ಸಾಕಷ್ಟು ಸಚಿವರುಗಳು ಕೂಡ ಆರೋಪ ಮಾಡ್ತಿದ್ದಾರೆ. ಮಹೇಶ್.
ವಿವೇಕ್, ಮತ್ತೊಂದು ಕಡೆ D C M D K Shivakumar ಅವರ ನಡೆ ಕೂಡ ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗುತ್ತೆ. ಒಂದು ಕಡೆ ಪಕ್ಷದ ಅಧ್ಯಕ್ಷರಾಗಿ ವರದಿಯ ಪರವಾಗಿರಬೇಕಾಗುತ್ತೆ, ಅದೇ ರೀತಿಯಾಗಿ ಒಂದು ಸಮುದಾಯದ ನಾಯಕರಾಗಿ, ಒಕ್ಕಲಿಗ ಸಮುದಾಯದ ನಾಯಕರಾಗಿ ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಹೀಗಾಗಿ D C M D K Shivakumar ಅವರು ಈಗ ಜಾತಿ ಸಂಕಷ್ಟದಲ್ಲಿ ಇದ್ದಾರಾ ಅಂತ ಅನಿಸ್ತಾ ಇಲ್ವಾ? ಎಸ್ ವಿವೇಕ್, ಹಾಗೆ ಹಾಗೆ ಲೈನಲ್ಲಿ ಇರಿ, ಮತ್ತೆ ಮಾತನಾಡಿಸ್ತೀನಿ. ಸಂಪುಟ ಸಭೆ ಆರಂಭದಲ್ಲೇ ಸಿಎಂ ಸಿದ್ದರಾಮಯ್ಯನವರು ಮಾತಾರಂಭಿಸಿದ್ದಾರೆ. ಜಾತಿ ಗಣತಿ ವರದಿಯಲ್ಲಿ ಯಾರಿಗೂ ಕೂಡ ಅನ್ಯಾಯವಾಗಿಲ್ಲ, ಯಾರಿಗಾದ್ರೂ ಅನ್ಯಾಯ ಆಗಿದ್ರೆ ಅದನ್ನ ಸರಿಪಡಿಸೋಣ, ಸಚಿವರು ತಮ್ಮ ಅಭಿಪ್ರಾಯ ಹಂಚಿಕೊಳ್ಳಿ. ಇದು ಸಿದ್ದರಾಮಯ್ಯನವರ ಆರಂಭದ ಮಾತು. ಸಂಪುಟ ಸಭೆ ಆರಂಭವಾಗಿದೆ. ಸೊ ಇದರ ಬೆನ್ನಲ್ಲೇ ಸಿದ್ದರಾಮಯ್ಯನವರು ಮಾತನಾಡಿದ್ದಾರೆ. ಜಾತಿ ಗಣತಿ ವರದಿಯಲ್ಲಿ ಯಾರಿಗೂ ಅನ್ಯಾಯವಾಗಿಲ್ಲ, if in case ಏನಾದ್ರೂ ಆಗಿದ್ರೆ ಸರಿ ಮಾಡೋಣ ಅನ್ನುವ ಭರವಸೆಯನ್ನು ಕೊಟ್ಟಿದ್ದಾರೆ. ಜೊತೆಗೆ ಮುಕ್ತವಾಗಿ ಅಭಿಪ್ರಾಯವನ್ನ ಹಂಚಿಕೊಳ್ಳಿ, ಮುಕ್ತ ಅವಕಾಶವನ್ನ ಸಚಿವರಿಗೆ ಕೊಟ್ಟಿದ್ದಾರೆ ಸಿದ್ದರಾಮಯ್ಯನವರು. ಇದನ್ನ ಗಮನಿಸ್ತಾ ಇದ್ರೆ ಸಿದ್ದರಾಮಯ್ಯನವರು ತುಂಬಾ ಲೆಕ್ಕಾಚಾರ ಹಾಕ್ದಂಗೆ ಕಾಣಿಸ್ತಾ ಇರುವಂತದ್ದು. ಸಿದ್ದರಾಮಯ್ಯನವರು ಈಗಾಗಲೇ ಕ್ಯಾಬಿನೆಟ್ ಸಭೆ ಆರಂಭವಾಗಿದೆ. ಇದರಲ್ಲಿ ಮಾತನಾಡ್ತಾ ಸಿದ್ದರಾಮಯ್ಯನವರೇ ಒಂದಿಷ್ಟು ವಿಚಾರಗಳನ್ನ ಪ್ರಸ್ತಾಪ ಮಾಡಿದ್ದಾರೆ. ಸೊ ಈಗ ಸಿದ್ದರಾಮಯ್ಯನವರು ಎಲ್ಲರ ಅಭಿಪ್ರಾಯವನ್ನ ಸಂಗ್ರಹಿಸ್ತಾ ಇದ್ದಾರೆ. ಕ್ಯಾಬಿನೆಟ್ನಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಮಾತನಾಡುವ ಅವಕಾಶ ಕೊಟ್ಟಿದ್ದಾರೆ. ಸಮುದಾಯವಾರು ಸಚಿವರಿಂದ ಅಭಿಪ್ರಾಯ ಸಂಗ್ರಹಕ್ಕೆ ಸಿದ್ದರಾಮಯ್ಯನವರು ಮುಂದಾಗಿದ್ದಾರೆ. ಮುಂದೇನ್ ಮಾಡಬೇಕು ಅನ್ನೋದ್ರ ಬಗ್ಗೆ ಸಲಹೆ ಕೂಡ ಪಡೀತಾ ಇದ್ದಾರೆ. ಸಭೆಯಲ್ಲಿ ಎಲ್ಲರ ಅಭಿಪ್ರಾಯವನ್ನ ಸಂಗ್ರಹಿಸ್ತಾ ಇದ್ದಾರೆ. cabinate meeting ಆರಂಭವಾಗಿದೆ. ಸಿಎಂ ಸಿದ್ದರಾಮಯ್ಯನವರು ಅನ್ಯಾಯ ಆಗಿಲ್ಲ, ಆಗಿದ್ರೆ ಸರಿಪಡಿಸೋಣ, ಮುಕ್ತವಾಗಿ ಮಾತನಾಡಿ ಅಂತ ಹೇಳಿದ್ದಾರೆ. ಕ್ಯಾಬಿನೆಟ್ ಮುಂದೆ ಆರು ಪುಟಗಳ ಪ್ರಸ್ತಾವನೆಯನ್ನ ಇಟ್ಟಿದ್ದಾರೆ. ಜಾತಿ ಗಣತಿ ಚರ್ಚೆಗೂ ಮುನ್ನ ಪ್ರಸ್ತಾವನೆ ಮಂಡನೆ. ಸಿಎಂ ಸಿದ್ದರಾಮಯ್ಯ ನೇತೃತ್ವದಲ್ಲಿ ವಿಶೇಷ ಸಂಪುಟ ಸಭೆ ಆರಂಭವಾಗಿದೆ. ಈ ಸಂಪುಟ ಸಭೆಯ ಉದ್ದೇಶ, ಅಜೆಂಡಾ ಜಾತಿ ಗಣತಿ ವರದಿ. ಕ್ಯಾಬಿನೆಟ್ ಮುಂದೆ ಆರು ಪುಟಗಳ ಪ್ರಸ್ತಾವನೆ ಇಟ್ಟಿದ್ದಾರೆ. ಜಾತಿ ಗಣತಿ ಚರ್ಚೆಗೂ ಮುನ್ನ ಪ್ರಸ್ತಾವನೆಯನ್ನ ಮುಂದಿಗೆ ಇಟ್ಟಿರುವಂತದ್ದು. ಎಸ್ ವಿವೇಕ್, ಈಗಾಗಲೇ ನಾವು ಮಾತನಾಡ್ತಾ ಇದ್ವಿ, ಒಂದು ಕಡೆ D C M D K Shivakumar ಅವರ ಪರಿಸ್ಥಿತಿ ಏನಾಗಬಹುದು ಅಂತ ಹೇಳಿ. ಅದಕ್ಕೂ ಮುನ್ನ ಸಿದ್ದರಾಮಯ್ಯನವರ ನಡೆ ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗ್ತಾ ಇದೆಯಲ್ವಾ? ಸಿದ್ದರಾಮಯ್ಯನವರು ನೋಡಿ ಈಗ ಏಕಿಯ ಏಕಾಏಕಿಯಾಗಿ ತುಂಬಾ ರ್ಯಾಶ್ ಆಗಿ ಏನು ಹೋಗ್ತಾ ಇಲ್ಲ, ಅಥವಾ ಏಕಮುಖವಾಗಿ ಸರ್ವಾಧಿಕಾರಿ ರೀತಿ ಹೋಗ್ತಾ ಇಲ್ಲ, ಎಲ್ಲರೂ ಕೂಡ ವಿಶ್ವಾಸಕ್ಕೆ ತೆಗೆದುಕೊಂಡು ಹೋಗ್ತಾ ಇರುವಂತದ್ದು. ಈ ನಡೆ ಬಗ್ಗೆ ಏನ್ ಅನ್ಸ್ತಾ ಇದೆ ಅಂತ?
ಎಸ್ ಮಹೇಶ್, ಖಂಡಿತವಾಗ್ಲೂ ಸಿಎಂ ಸಿದ್ದರಾಮಯ್ಯ ಅವರು ಎಲ್ಲ.
ಎಸ್ ಮಹೇಶ್, ಖಂಡಿತವಾಗ್ಲೂ ಸಿಎಂ ಸಿದ್ದರಾಮಯ್ಯ ಅವರು ಎಲ್ಲರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಹೋಗ್ಬೇಕಾಗಿರುತ್ತೆ. ಯಾಕಂದ್ರೆ ಈ ಹಿಂದೆ ನಾನು ಹೇಳ್ದಂತೆ ರಾಹುಲ್ ಗಾಂಧಿ ಅವರು ಸ್ವತಃ ಜಾತಿ ಜನಗಣತಿ ವರದಿ ಮಂಡನೆ ಆಗಲಿ ಅಂತ ಹೇಳ್ತಕ್ಕಂಥದ್ದು. ಈ ಇದ್ರ ಹಿನ್ನೆಲೆ ನೋಡ್ತಾ ಹೋದ್ರೆ ಕಾಂಗ್ರೆಸ್ ಸರ್ಕಾರಕ್ಕೆ ನೇರವಾಗಿ ಹೈಕಮಾಂಡ್ ಸೂಚನೆಗಳು ಕೂಡ ಇದೆ. ಆ ನಿಟ್ಟಿನಲ್ಲಿ D C M D K Shivakumar ಅವರು ಕೂಡ ಅಷ್ಟೇ ಇದನ್ನು ಯಾವುದೇ ರೀತಿಯಾಗಿ ವಿರೋಧವನ್ನು ವ್ಯಕ್ತಪಡಿಸೋದಕ್ಕಾಗಲ್ಲ. ಎಲ್ಲರೂ ಕೂಡ ಅಷ್ಟೇ ಯಾವುದೇ ಅವರ ಅಂದ್ರೆ ಸಂಕಷ್ಟಗಳಿರ್ಬೋದು, ಅಂದ್ರೆ ಈಗಾಗಲೇ ಸಮುದಾಯಗಳು ಅವ್ರ ಬಳಿ ಬಂದು ಅಂದ್ರೆ ಬೇಡಿಕೆಗಳನ್ನ ಕೂಡ ಇಡ್ತಾ ಇದೆ. ಈ ಜಾತಿ ಜನಗಣತಿ ವರದಿ ಸರಿ ನಡೆದಿಲ್ಲ ಅಂತ ಈ ಎಲ್ಲ ವಿಚಾರಗಳನ್ನ ಕೂಡ ಅಷ್ಟೇ ಸಿಎಂ ಆಗಿರ್ಬೋದು, ಡಿ ಸಿ ಎಂ ಆಗಿರ್ಬೋದು, ಇವರಿಬ್ಬರು ಕೂಡ ಬಹಿರಂಗವಾಗಿ ಯಾವುದೇ ವಿಚಾರವನ್ನು ಕೂಡ ಚರ್ಚೆ ಮಾಡೋದಕ್ಕಾಗಲ್ಲ. ಯಾಕಂದ್ರೆ ಈಗಾಗಲೇ ಪಕ್ಷದಲ್ಲೂ ಕೂಡ ತೊಡಕೊಂಡಿರ್ತಾರೆ, ಮತ್ತೆ ಸಿಎಂ ಆಗಿರ್ತಾರೆ, ಡಿ ಸಿ ಎಂ ಆಗಿರ್ತಾರೆ. ಹಾಗೆ ಡಿ ಕೆ ಶಿವಕುಮಾರ್ ಅವ್ರ ಬಗ್ಗೆ ನೋಡ್ತಾ ಹೋದ್ರೆ ಅವ್ರು ಕೆಪಿಸಿಸಿ ಅಧ್ಯಕ್ಷರು ಕೂಡ ಆಗಿರೋದ್ರಿಂದ ಅವರ ಮೇಲೆ ದೊಡ್ಡ ಮಟ್ಟದಲ್ಲಿ ಜವಾಬ್ದಾರಿ ಇರೋ ಕಾರಣದಿಂದಾಗಿ ಅವ್ರು ಯಾರು ಕೂಡ ಅಷ್ಟೇ ಬಹಿರಂಗವಾಗಿ ಈ ವಿಚಾರಗಳನ್ನ ಹೇಳೋದಕ್ಕಾಗಲ್ಲ, ಅಂದ್ರೆ ಅಸಮಾಧಾನವನ್ನು ಕೂಡ ಹೊರ ಹಾಕೋದಕ್ಕಾಗಲ್ಲ. ಈಗಾಗಲೇ ಸಿಎಂ ಅವರು ಕೂಡ ಸಿಎಂ ಅವರ ನೇತೃತ್ವದಲ್ಲೂ ಕೂಡ ಅಷ್ಟೇ ಈಗಾಗಲೇ ಸಚಿವ ಸಂಪುಟ ಸಭೆ ಆರಂಭಕ್ಕೂ ಮುನ್ನವೇ ಸಾಕಷ್ಟು ಸಚಿವರು ಕೂಡ ಅವರ ಕ್ಯಾಬಿನ್ಗೆ ಭೇಟಿ ನೀಡಿ ಅಲ್ಲೂ ಕೂಡ ಅಷ್ಟೇ ಒಂದ್ ರೀತಿಯಾಗಿ ಸಭೆ ಕೂಡ ನಡೀತು. ಎಲ್ಲ ಒಂದ್ ಕಡೆ ಇಲ್ಲಿ ಇಲ್ಲಿ ಕೇಳಿ ಬರ್ತಕ್ಕಂಥದ್ದು ಏನಂದ್ರೆ ಲಿಂಗಾಯತ ಸಮುದಾಯದ ಸಚಿವರು ತೀವ್ರವಾಗಿ ವಿರೋಧ ವ್ಯಕ್ತಪಡಿಸ್ತಿದ್ದಾರೆ. ಈ ಜಾತಿ ಜನಗಣತಿ ವರದಿ ಏನ್ ಮಂಡನೆ ಆಗಕ್ ಬರ್ತಾ ಇದೆ, ಇದನ್ನ ತಿರಸ್ಕಾರಗೊಳಿಸಬೇಕು, ಈ ವರದಿಯೇ ಸರಿ ಇಲ್ಲ, ಮತ್ತೆ ಪುನರ್ ಪುನರ್ ಪರಿಶೀಲನೆ ಆಗ್ಬೇಕು ಈ ವರದಿ, ಅಥವಾ ಈ ವರದಿಯನ್ನ ಪಬ್ಲಿಕ್ ಡೊಮೈನಿಗೆ ಬಿಡ್ಬೇಕು. ಈಗಾಗಲೇ ಸಾಕಷ್ಟು ಸಚಿವರುಗಳು ಕೂಡ ಹೇಳ್ತಾ ಇದ್ರು ಈ ವಿಚಾರವನ್ನ ಪಬ್ಲಿಕ್ ಡೊಮೈನಿಗೆ ಬಿಡಬೇಕು ಅಂದ್ರೆ ಯಾರ ಹೆಸರುಗಳು ನಮೂದಾಗಿಲ್ಲೋ ಅವರ ಹೆಸರುಗಳು ನಮೂದಾಗೋದಕ್ಕೆ ಮತ್ತೆ ಅವರು ಪ್ರಶ್ನೆ ಮಾಡ್ತಕ್ಕಂಥದ್ದು ಅಥವಾ ಅವರ ಹೆಸರುಗಳು ಮತ್ತೆ ನಮೂದು ಮಾಡ್ಕೊಳ್ಳೋಂಥ ಕೆಲಸ ಆಗಿರ್ಬೋದು, ಈ ರೀತಿಯಾಗಿ ನಡೀತಕ್ಕಂಥ ಅಂಶಗಳು ಕೂಡ ಆಗ್ಬೋದು. ಹಾಗಾಗಿ ಈ ವಿಚಾರಗಳು ಅಂದ್ರೆ ಈಗಾಗಲೇ ಜಾತಿ ಜನಗಣತಿ ವರದಿ ಏನಿದೆ ಇದು ಪಬ್ಲಿಕ್ ಡೊಮೈನ್ಗೆ ಬಿಡಬೇಕು ಅಂತ ಲಿಂಗಾಯತ ಸಮುದಾಯದ ಒತ್ತಾಯ ಆಗಿದೆ ಅಂತ ಕೇಳಿ ಬರ್ತಾ ಇದೆ ಮಹೇಶ್.
ಧನ್ಯವಾದ ವಿವೇಕ್ ತಮ್ಮೆಲ್ಲ ಮಾಹಿತಿಗಾಗಿ. ಎಸ್, ಈಗಾಗಲೇ ಸಿಎಂ ಸಿದ್ದರಾಮಯ್ಯ ನೇತೃತ್ವದಲ್ಲಿ ವಿಶೇಷ ಕ್ಯಾಬಿನೆಟ್ ಆರಂಭವಾಗಿದೆ. ಜಾತಿಗಣತಿ ಬಗ್ಗೆ ಚರ್ಚೆಗೂ ಮುನ್ನ ಪ್ರಸ್ತಾವನೆ ಮಂಡನೆಯಾಗಿದೆ. ಜಾತಿಗಣತಿ ವರದಿಯಲ್ಲಿನ ಶಿಫಾರಸುಗಳ ಪ್ರಸ್ತಾವನೆ ಆಗ್ತಾ ಇದೆ. ಒಬಿಸಿ ಮೀಸಲಾತಿ ಮೂವತ್ತ ಎರಡರಿಂದ ಐವತ್ತ ಒಂದಕ್ಕೆ ಏರಿಕೆ ಮಾಡಬೇಕು. ತಮಿಳುನಾಡಿನಲ್ಲಿ ಒಬಿಸಿ ಮೀಸಲಾತಿ ಶೇಕಡ ಅರವತ್ತೊಂಬತ್ತರಷ್ಟು ಇದೆ. ಜಾರ್ಖಂಡ್ ಅಲ್ಲಿ ಒಬಿಸಿ ಮೀಸಲಾತಿ ಶೇಕಡ ಎಪ್ಪತ್ತೇಳರಷ್ಟಿದೆ. ನಮ್ಮ ರಾಜ್ಯದಲ್ಲೂ ಕೂಡ ಮೀಸಲಾತಿ ಹೆಚ್ಚಿಸಬೇಕು. ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯಿಂದ ಈ ಪ್ರಸ್ತಾವನೆ ಶಿಫಾರಸ್ಸು ಶಿಫಾರಸುಗಳ ಬಗ್ಗೆ ಕೂಡ ಚರ್ಚೆ ನಡೀತಾ ಇದೆ. ನೋಡಿ, ಮುಖ್ಯವಾಗಿ ಜಾತಿ ಗಣತಿ ವರದಿಯಲ್ಲಿನ ಶಿಫಾರಸುಗಳಿದೆಯಲ್ವಾ, ಇದ್ರ ಬಗ್ಗೆ ಕೂಡ ಚರ್ಚೆ ನಡೀತಾ ಇದೆ. ರಾಜ್ಯದಲ್ಲಿ ಒಬಿಸಿ ಮೀಸಲಾತಿ ಶೇಕಡ ಮೂವತ್ತ ಎರಡರಿಂದ ಐವತ್ತೊಂದಕ್ಕೆ ಏರಿಕೆ ಮಾಡಬೇಕು. ತಮಿಳುನಾಡಿನಲ್ಲಿ ಈಗಾಗಲೇ ಒಬಿಸಿ ಮೀಸಲಾತಿ ಶೇಕಡ ಅರವತ್ತೊಂಬತ್ತರಷ್ಟಿದೆ, ಜಾರ್ಖಂಡ್ನಲ್ಲಿ ಎಪ್ಪತ್ತೇಳರಷ್ಟಿದೆ. ಸೊ ಈಗ ನಮ್ಮ ರಾಜ್ಯದಲ್ಲಿ ಇರುವಂತಹ ಮೂವತ್ತೆರಡರಷ್ಟು ಮೀಸಲಾತಿ ಏನಿದೆಯಲ್ಲ ಅದನ್ನ ಐವತ್ತೊಂದಕ್ಕೆ ಏರಿಕೆ ಮಾಡಬೇಕು ಅನ್ನುವ ಪ್ರಸ್ತಾವನೆ ಕೂಡ ಇದೆ, ಅಂದ್ರೆ ಶಿಫಾರಸು ಮಾಡಿದೆ. ನಿಮಗೆ ವರದಿ ಸಲ್ಲಿಕೆ ಆದ ನಂತರ ಇಲ್ಲಿ ಅಂಕಿ ಅಂಶಗಳ ಬಗ್ಗೆ ಒಂದಿಷ್ಟು ಕುತೂಹಲ ಇತ್ತು. ಇದರ ಜೊತೆಗೆ ಈ ವರದಿಯ ಶಿಫಾರಸುಗಳೇನು ಅಂತ ಬಂದಂತಹ ಸಂದರ್ಭದಲ್ಲಿ ಮುಖ್ಯವಾಗಿ ಒಬಿಸಿ ಸಮುದಾಯಕ್ಕೆ ಈಗಾಗಲೇ ಕೊಡ್ತಾ ಇರುವಂತಹ ಮೀಸಲಾತಿ ಇದೆಯಲ್ವಾ, ಅದು ಸಾಕಾಗಲ್ಲ. ಹೀಗಾಗಿ ಅವರಿಗೆ ಇನ್ನೂ ಹೆಚ್ಚಿಗಿನ, ಈಗ ಮೂವತ್ತೆರಡು ಪರ್ಸೆಂಟ್ ಮೀಸಲಾತಿ ಇದೆ ರಾಜ್ಯದಲ್ಲಿ, ಅದನ್ನ ಐವತ್ತೊಂದು ಪರ್ಸೆಂಟ್ ಏರಿಕೆ ಮಾಡಬೇಕು ಅಂತ ಹೇಳ್ತಾ ಇರುವಂಥದ್ದು ಒಂದು ಶಿಫಾರಸು. ಕಾರಣ ನೋಡಿ, ತಮಿಳುನಾಡಲ್ಲೂ ಕೂಡ ಒಬಿಸಿಗೆ ಸಂಬಂಧಪಟ್ಟಂತೆ ಮೀಸಲಾತಿ ಜಾಸ್ತಿ ಇದೆ, ಜಾರ್ಖಂಡ್ನಲ್ಲಿ ಸೆವೆಂಟಿ ಸೆವೆನ್ ಪರ್ಸೆಂಟ್ ಇದೆ. ಹೀಗಾಗಿ ರಾಜ್ಯದಲ್ಲಿ ಈಗಾಗಲೇ ಮೀ ಒಂದು ಸಮೀಕ್ಷೆ ನಡೆದಿದೆ. ಆ ಸಮೀಕ್ಷೆಯಲ್ಲಿ ವರದಿ ಕೊಟ್ಟಾಗಿದೆ. ಆ ವರದಿಯ ಶಿಫಾರಸುಗಳೇನು ಅಂತ ಹೇಳಿದ್ರೆ, ಈ ಸಮೀಕ್ಷೆಯಲ್ಲಿ ಮಾಡಿ ಅದರ ಶಿಫಾರಸುಗಳು ಮೀಸಲಾತಿ ಹೆಚ್ಚಿಗೆ ಮಾಡಬೇಕು ಒಬಿಸಿ ಸಮುದಾಯಕ್ಕೆ. ಕಾರಣ ಇವರು ಕೂಡ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಹಿಂದುಳಿದಿದ್ದಾರೆ. ಸೊ ಇದನ್ನು ಮೀಸಲಾತಿ ಹೆಚ್ಚಿಗೆ ಮಾಡಿದ್ರೆ ಚೆನ್ನಾಗಿರುತ್ತೆ ಅನ್ನುವ ಶಿಫಾರಸು ಕೂಡ ಮಾಡಿದ್ದಾರೆ. ಈ ಶಿಫಾರಸ್ಸಿನ ಬಗ್ಗೆ ಕೂಡ ಈಗ ಕ್ಯಾಬಿನೆಟ್ನಲ್ಲಿ ಚರ್ಚೆ ನಡೀತಾ ಇದೆ. ಸಿಎಂ ಸಿದ್ದರಾಮಯ್ಯ ನೋಡಿ, ಎಲ್ಲ ಈಗಾಗಲೇ ಕಾಂಗ್ರೆಸ್ನಲ್ಲಿ ಒಂದು ಮಾತಿದೆ, ಕಾಂಗ್ರೆಸ್ನಲ್ಲಿ ಸಿದ್ದರಾಮಯ್ಯನವರು ವಿಶ್ವಾಸದ ಆಟವನ್ನ ಆಡ್ತಾ ಇದ್ದಾರೆ ಅಂತ ಹೇಳಿ, ಅಂದ್ರೆ ಯಾವುದೇ ಹೆಜ್ಜೆಯನ್ನ ಯಾವುದೇ ಮೂವ್ ಮಾಡ್ಲಿಕ್ಕೂ ಕೂಡ ಎಲ್ಲರನ್ನ ವಿಶ್ವಾಸಕ್ಕೆ ಪಡೆದುಕೊಂಡು ಹೋಗ್ತಾ ಇದ್ದಾರೆ ಅಂತ ಹೇಳಿ. ಈ ಜಾತಿ ಗಣತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೂಡ ಸಿದ್ದರಾಮಯ್ಯನವರು ಎಲ್ಲರೂ ಅಂದಾಜು ಮಾಡಿದ್ರು, ಇವರು ಅಥವಾ ಯಾರ ಅಭಿಪ್ರಾಯಕ್ಕೂ ಮಣೆ ಹಾಕ್ತೆ ಏಕಮುಖವಾಗಿ ಏನಾದರೂ ಜಾರಿ ಮಾಡಿಬಿಡ್ತಾರ ಅಂತ ಹೇಳಿ. ಬಟ್ ಆ ರೀತಿ ಕಾಣಿಸ್ತಾ ಇಲ್ಲ ನೋಡಿ. ಒಂದು ಕಳೆದ ಶುಕ್ರವಾರ ಕ್ಯಾಬಿನೆಟ್ ಸಭೆ ಆರಂಭ ಆದಂತಹ ಸಂದರ್ಭದಲ್ಲಿ ಪ್ರತಿಗಳನ್ನ ಹಂಚಿದ್ರು. ಇವತ್ತು ಎಲ್ಲರ ಹತ್ರ ಮಾಹಿತಿಯನ್ನ ಪಡೀತಾ ಇದ್ದಾರೆ. ಮತ್ತೊಂದು ಕಡೆ ಲಿಂಗಾಯತರು ಒಂದು ನಿರ್ಧಾರಕ್ಕೆ ಬಂದಾಗಿದೆ, ಈ ವರದಿಯನ್ನ ತಿರಸ್ಕಾರ ಮಾಡಬೇಕು. ಸಚಿವ ಎಂ ಬಿ ಪಾಟೀಲ್ ನಿವಾಸದಲ್ಲಿ ಒಂದು ಮೀಟಿಂಗ್ ನಡೆಯಿತು. ಈ ಮೀಟಿಂಗ್ ನಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೂಡ ಭಾಗಿಯಾಗಿದ್ರು. ಜಾತಿ ಗಣತಿ ವರದಿ ತಿರಸ್ಕರಿಸಬೇಕು, ಇಲ್ಲ ಅಂದ್ರೆ ಜನರಿಗೆ ಬಿಡಿ, ಸಾರ್ವಜನಿಕ ಚರ್ಚೆಗೆ ಬಿಡಬೇಕೆಂಬ ಒತ್ತಾಯಿಸಲು ತೀರ್ಮಾನವನ್ನ ತೆಗೆದುಕೊಳ್ಬೇಕು ತೆಗೆದುಕೊಳ್ಳಲಾಗಿದೆ. ಕ್ಯಾಬಿನೆಟ್ ಸಭೆ ಆರಂಭವಾಗಿದೆ. ಇದರಲ್ಲಿ ಏನು ಒತ್ತಾಯ ಮಾಡಬೇಕು ಅಂದ್ರೆ ಕಂಪ್ಲೀಟ್ ಆಗಿ ಕುಲ್ಲಂಕುಲ್ಲ ಈ ವರದಿಯನ್ನ ತಿರಸ್ಕಾರ ಮಾಡಬೇಕು ಅನ್ನೋದು ಒನ್ ಲೈನ್ ಅಜೆಂಡಾ ಲಿಂಗಾಯತ ಸಮುದಾಯದ ನಾಯಕರದ್ದು. ಎಂ ಬಿ ಪಾಟೀಲ್ರು ಈ ಹಿಂದೆ ಸಮರ್ಥಿಸಿಕೊಂಡಿದ್ರು, ಆದರೆ ಸಮುದಾಯದಲ್ಲಿ ಆಕ್ರೋಶ ವ್ಯಕ್ತವಾಗ್ತಿದ್ದಂತೆ ಅವರು ಕೂಡ ಯೂಟರ್ನ್ ಹೊಡೆದಿದ್ದಾರೆ. ಸೊ ವರದಿಯನ್ನ ತಿರಸ್ಕಾರ ಮಾಡುವಂತೆ ಮನವಿ ಮಾಡುವ ಸಾಧ್ಯತೆಯು ಕೂಡ ಇವತ್ತಿನ ಕ್ಯಾಬಿನೆಟ್ನಲ್ಲಿ ಇದೆ. ಇದಾಗಿತ್ತು ಇವರಿನ ಸುದ್ದಿ. ನೋಡ್ತಾ ಇರಿ Ashwaveega News, ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.